Thank you. Hi, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಚುಂಚನಕಟ್ಟೆ ದನಗಳ ಜಾತ್ರೆನಲ್ಲಿದ್ದೀನಿ. ತುಂಬಾ ಚೆನ್ನಾಗಿ ಜಾತ್ರೆ ಸೇರಿದೆ. ಆ ಜಾತ್ರೆನಲ್ಲಿ ಜನ ಆಗಿರ್ಬೋದು, ದನ ಆಗಿರ್ಬೋದು, ತುಂಬಾ ದೊಡ್ಡ ಮಟ್ಟದಲ್ಲಿ ಸೇರಿದ್ದಾರೆ. ಹಾಗೂ ಈ ಒಂದು ಜಾತ್ರೆನಲ್ಲಿ ಎಲ್ಲರೂ ತೋರಿಸಿದಂತಹ ಒಂದು ಈ ಒಂದು ಪ್ರೀತಿಗೆ ನಾನು ಯಾವಾಗ್ಲೂ ಆಭಾರಿ ಆಗಿರ್ತೀನಿ, ಮತ್ತೆ ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ಯಾವಾಗ್ಲೂ ನಮ್ಮ ಚಾನೆಲ್ ಮೇಲೆ ಆಗಿರ್ಲಿ, ನನ್ನ ಮೇಲೆ ಆಗಿರ್ಲಿ, ಯಾವಾಗ್ಲೂ ಸದಾ ಹೀಗೆ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ, ಜಾತ್ರೆ ಬಗ್ಗೆ ಸರ್ನ ಕೇಳೋಣ. ಸರ್ ನಮಸ್ತೆ ಸರ್.
ಮೇಡಮ್ ನಮಸ್ತೆ.
ಸೊ ಚುಂಚನಕಟ್ಟೆ ಒಂದು ಹೆಸರು ಮಾಡಿರುವಂತಹ ಒಂದು ಜಾತ್ರೆ, ಭಾರಿ ದನಗಳು ಸೇರುವಂತಹ ಒಂದು ಜಾತ್ರೆ.
ಹೌದು ಹೌದು
ಈ ಒಂದು ಕ್ಷೇತ್ರದಲ್ಲಿ ನಡೆಯುವಂತಹ ಈ ಒಂದು ಜಾತ್ರೆ ಬಗ್ಗೆ ಹೇಳೋದಾದ್ರೆ ಸರ್?
ಹೌದು ಮೇಡಮ್, ಇದು ಐತಿಹಾಸಿಕ ಜಾತ್ರೆ, chunchunakattejatre ಅಂತಂತಂದರೆ ಇದು ಇಲ್ಲಿ bettadapura ತಳಿ ಅಂತ ಅನ್ನೋದು ತುಂಬ ಫೇಮಸ್ಸು.
ಹಾ, ಒಂದ್ ನಿಮಿಷ ತೆಗಿತೀನಿ. ಇಲ್ಲಿ ಹಾ
ಈ bettadapura ಇಲ್ಲಿ ಹತ್ರದಲ್ಲಿದೆ.
ಹ್ಮ್
ಸೊ ಹಾಗಾಗಿ ನಮ್ಮ ಹಳ್ಳಿಕಾರಲ್ಲಿ bettadapura ಕೂಡ ಅದು ಒಂದು ಪ್ರಭೇದ.
ಹ್ಮ್
ಸೊ ಹಾಗಾಗಿ ಇಲ್ಲಿ bettadapura ದನ ಅಂತ ತುಂಬ ಸೇರ್ತಿದ್ವು.
ಹ್ಮ್ ಅಂದ್ರೆ ಹಳ್ಳಿ ಕಾರ್ನಲ್ಲಿ ಅದು ಒಂದು
ಆ ಎತ್ತುಗಳು ಕೆಲಸಕ್ಕೆ ಹಳ್ಳಿಕಾರಲ್ಲಿ bettadapura ಅನ್ನೋದು ಒಂದು ಪ್ರಭೇದ, ಅದೊಂದು ಪ್ರಭೇದ.
ಪ್ರಭೇದ. ಓಕೆ. ಹಾ. ಹ್ಮ್
ಸೊ ಹಾಗಾಗಿ ಆ ಎತ್ತುಗಳು ಇಲ್ಲಿ ತುಂಬ ಜಾಸ್ತಿ ಸಿಗ್ತವೆ.
ಹ್ಮ್
ಇಲ್ಲಿ ಹೊರಗೆ ಹೊರಗಿನ ರಾಜ್ಯದವರು ಜಾಸ್ತಿ ಇಲ್ಲಿ ಬಂದು ಇಲ್ಲಿ ಎತ್ತುಗಳನ್ನ ಕೆಲಸಕ್ಕೆ ಅಂತ ಅಂದ್ಬಿಟ್ಟು ತಗೊಂಡೋಗೋದು ಜಾಸ್ತಿ ಇದೆ.
ಹ್ಮ್ ಹಾ
ಇಲ್ಲಿ ರಾಮದೇವರು ಅದು ತುಂಬ ಜೋರಾಗಿ ಇದು ಇಲ್ಲಿ ತೇರಾಗತ್ತೆ.
ಹೌದು. ಹಾ ಹಾ
ಅದು ಇನ್ನು ಇನ್ನು ಸ್ವಲ್ಪ ದಿನದಲ್ಲೇ ಆಗುತ್ತೆ.
ಹ್ಮ್
ತುಂಬ ಜನ ಸೇರ್ತಾರೆ, ಭಕ್ತಾದಿಗಳು ಸೇರ್ತಾರೆ.
ಹ್ಮ್
ಈಗ ಅದಕ್ಕೆ ಮೊದಲನೇ ಇದು ಎತ್ತುಗಳ ದನಗಳ ಜಾತ್ರೆ ಇದು ಪ್ರತಿ ವರ್ಷ ಇದೇ ಥರ ಸೇರುತ್ತೆ.
ಹ್ಮ್ ಓಕೆ.
ಒಳ್ಳೆ ಎತ್ತುಗಳು ಸೇರಿದ್ದಾವೆ.
ಹಾ ಹೌದು.
ಏನು ಅಂತಂದರೆ ಎಲ್ಲ ದುಬಾರಿ ಇದೆ.
ಹಾ,
ರೈತರುಗಳೇ, ಸಾಮಾನ್ಯ ರೈತರಿಗೆ ಇದು ತಗೊಳ್ಳೋದಕ್ಕೆ ಇದೊಂದು ಕೈ ಕೈ ಹೌದು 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 ಎಲ್ಲ ಹತ್ತು ಲಕ್ಷ ಹದಿನೈದು ಲಕ್ಷ ಈ ಥರ ತುಂಬ ಟಾಪ್ ರೇಟ್ಸ್ ಆಗಿಬಿಟ್ಟಿದೆ.
ಕೈಗೆಟಕ್ತಾ ಇಲ್ಲ ಈ ಸಲ. ಏನು ಅಂತಂದ್ರೆ ಭಾರಿ ಬೆಲೆ ಆಗ್ಬಿಟ್ಟಿದೆ ಆ ಹಳ್ಳಿಕಾರ್ನಲ್ಲಿ. ಹ್ಮ್ ಹೌದು. ಹಾ
ಏನಕ್ಕೆ ಇದು ಈ ಥರ ಏನಕ್ಕೆ ಇಂಥ ಪರಿಸ್ಥಿತಿ ಬಂದಿದೆ ನಮಗೆ ಅಂತಂತಂದರೆ, ಇದು ನಮ್ಮಲ್ಲಿ ಹಸುಗಳನ್ನ ಸಾಕ್ತಾ ಇರೋರು ಕಡಿಮೆ ಆಗಿದ್ದಾರೆ.
ಹಾ ಕಡಿಮೆ ಆಗ್ತಾ ಇದಾರೆ. ಹೌದು, ಖಂಡಿತ.
ಕಡಿಮೆ ಆಗಿರೋದ್ರಿಂದ ಈಗ ಎತ್ತುಗಳು ಇರೋದಕ್ಕೆ ಡಿಮ್ಯಾಂಡ್ ಆಗಿದೆ.
ಹ್ಮ್
ನಮ್ಮ ಈ ಒಂದು ಡಿಮ್ಯಾಂಡ್ ಕಮ್ಮಿ ಮಾಡಬೇಕು ಅಂತಂದರೆ ನಮ್ಮ hallikar ಹಸುಗಳೇನಿದ್ದಾವೆ ಹಸುಗಳನ್ನ ಸಾಕುವಂಥವ್ರು ಜಾಸ್ತಿ ಆಗಬೇಕು, ಬಿತ್ತನೆ ಹೋರಿಗಳು ಜಾಸ್ತಿ ಆಗಬೇಕು.
ಹಾ ಹ್ಮ್ ಜಾಸ್ತಿ ಆಗ್ಬೇಕು ಖಂಡಿತ.
ಆವಾಗ ಅದು ಸಂತತಿ ಜಾಸ್ತಿ ಆಗುತ್ತೆ, ಆಟೋಮೆಟಿಕಲಿ ಇದ್ರ ರೇಟ್ ಕಮ್ಮಿ ಆಗುತ್ತೆ.
ಹ್ಮ್
ಸೊ ಹಾಗಾಗಿ ಎಲ್ಲ ರೈತರುಗಳು ಕೂಡ ಮನೇಲಿ ಒಂದೊಂದು ಹಸುಗಳನ್ನ ನಾಟಿ hallikar ನಮ್ಮ hallikar ಹಸುಗಳನ್ನ ಸಾಕಿ ಅದನ್ನು ಅದೇನು ಪ್ರೊಡಕ್ಷನ್ ಅದ್ರದ್ದು ಏನು ಇದಿದೆ ಸಂತತಿ ಅದನ್ನು ಜಾಸ್ತಿ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಹ್ಮ್ ಹ್ಮ್ ಸರ್ ಒಂದ್ ನಿಮಿಷ ಹಿಂದೆ ಬನ್ನಿ.
ಹಾಗೆ ಇವತ್ತು ನಮ್ಮ ಕುಮಾರಣ್ಣವರು ಮೇಡಮ್ ಅವರ ಕರೆಸಿ ಸನ್ಮಾನ ಮಾಡಿದ್ದು ಉದ್ದೇಶ ಏನು ಅಂತಂದರೆ, ಒಬ್ಬರು ಹೆಣ್ಮಗಳಾಗಿ ಎಲ್ಲ ಜಾತ್ರಾ ಮಹೋತ್ಸವಕ್ಕೂ ಹೋಗಿ hallikar ಬಗ್ಗೆ ಮಾಹಿತಿ ಕೊಡ್ತಾ ಎಲ್ಲ ಜನರಿಗೆ ಹತ್ತಿರವಾಗಿ ಅದು ತಲುಪಿಸ್ತಾ ಇದ್ದಾರೆ. ಅದು ಎಲ್ಲರ ಎಲ್ಲರೂ ಒಂದು ಹೆಣ್ಣು ಮಕ್ಳಿಗೂ ಕೂಡ ನಾವು ಈ ಥರ ಮಾಡ್ಬೋದು ಅಂತನ್ನುವಂಥದ್ದು ಪ್ರೋತ್ಸಾಹ ಸಿಗ್ತಾ ಇದೆ. ನಮ್ಮ hallikar ಬಗ್ಗೆ ಇವ್ರಿಗೆ ಅತಿ ಹೆಚ್ಚಿನ ಪ್ರೀತಿ ಇದೆ. ಸೊ ಹಂಗಾಗಿ ನಮ್ಮ ಕುಮಾರಣ್ಣವರು ಮೇಡಮ್ ಅವರು ಬರಲೇಬೇಕಂತೇಳಿ ಕರೆ ಮಾ ಕರೆ ಮಾಡಿ ಅವ್ರಿಗೆ ಒಂದು ಈ ಒಂದು ಸನ್ಮಾನ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಬರುವಿಕೆಗೆ ನಮ್ಮ ಒಂದು ಕೃತಜ್ಞತೆ madam.
Thank you sir, thank you so much ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸಕ್ಕೆ. ಮತ್ತೆ ಈ ಒಂದು ಜಾತ್ರೆ ಒಂದು ಐತಿಹಾಸಿಕ ಹಿನ್ನೆಲೆ ತಗೊಂಡ್ರೆ ಎಷ್ಟು ವರ್ಷಗಳಿಂದ ನಡೀತಾ ಇದೆ ಸರ್ ಈ ಒಂದು ದನಗಳ ಜಾತ್ರೆ?
ಅದು ನಮ್ಮ ನಮ್ಮಣ್ಣವ್ರು ಹೇಳ್ತಾರೆ.
ಹೌದಾ ಸರ್?
ನಮಗೆ ಗೊತ್ತೇ ಇಲ್ಲ ಮೇಡಮ್ ಅದು. ನಮ್ಮದು ಮಿರ್ಲೆ ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕು, ಇವಾಗ ಅವಳಿ ತಾಲೂಕು ಸಾಲಿಗ್ರಾಮ.
ಹಾ ಹಾ ಹ್ಮ್ ಎಷ್ಟು ವರ್ಷಗಳಿಂದ ದನಗಳನ್ನ ಕಟ್ತಾ ಇದ್ದೀರಾ ಸರ್ ಜಾತ್ರೆನಲ್ಲಿ?
ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಕಟ್ತಾಯಿದ್ರು, ನಮ್ಮ ಅಪ್ಪ ಅವ್ರು ಕಟ್ತಾಯಿದ್ರು, ಇವಾಗ ನಾವು ಕಟ್ತಾ ಇದ್ವಿ.
ಹ್ಮ್ ಹ್ಮ್ ಹೌದಾ
ನನ್ನ ಪೀಳಿಗೆ ಮುಗಿದ್ಮೇಲೆ ನನ್ನ ಮಗ ಅವ್ರು ಕಟ್ತಾರೆ.
ಹೌದಾ ಓಕೆ. ಸೊ ಈಗ ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ ಸರ್ ಜಾತ್ರೆಗೆ?
ಹ್ಞೂ ಎರಡು ಜೊತೆ ಹಾಕಿದ್ದೀನಿ, ಮೂರು ಜೊತೆ ಇನ್ನೊಂದು ಜೊತೆ ತೊಗೊಂಡಿದ್ದೀನಿ, ಮೂರು ಜೊತೆ ಅವೆ.
ಎರಡು ಜೊತೆ. ನೀವೆಷ್ಟು ಅಂದ್ರೆ ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ಸುಮಾರು ನನ್ನ ಬುದ್ಧಿನೇ ಗೊತ್ತಿಲ್ಲ, ಅವಾಗ್ಲಿಂದನೂ ಕಟ್ತಾ ಇದ್ವಿ.
ಸೊ ಅವಾಗಿಂದಾನು ಕೂಡ ಇದೇ ರೀತಿ ನಡ್ಕೊಂಡ್ ಬರ್ತಾ ಇದೆ ಜಾತ್ರೆ.
ಇದೇ ಇದೇ ರೀತಿ ನಡ್ತಾ ಇದ್ವಿ, ಇದೇ ರೀತಿ ಚಪ್ರ ಹಾಕ್ಸ್ತಾ ಇದ್ವಿ, ಇದೇ ರೀತಿ ಮೆರವಣಿಗೆನೂ ಮಾಡಿಸ್ತಾ ಇದ್ವಿ.
ಸೊ ಇದೇ ರೀತಿ ದೊಡ್ಡ ದನಗಳು ಅವಾಗಿಂದಾನು ಸೇರ್ತಾ ಇತ್ತಾ ಈ ಜಾತ್ರೆನಲ್ಲಿ?
ಹ್ಞೂ ಅವಾಗಿನಿಂದ ಅಯ್ಯೋ ನನಗೆ ಗೊತ್ತೇ ಇಲ್ಲ, ಭಾರಿ ಥರ ಕರ್ನಾಟಕಕ್ಕೆ ಪ್ರಥಮವಾಗಿ ಹೆಸರುವಾಗಿದ್ದೇ chunchunakattejatre.
chunchunakattejatre ಸೊ ಅದೇ ಹೆಸರನ್ನ ಉಳಿಸ್ಕೊಂಡ್ ಬಂದಿದೆ ಈಗಲೂ ಕೂಡ.
ಹೌದು, ನಾವು ಅದೇ ಥರ ಉಳಿಸ್ಕೊಂಡು ಬಂದಿದೆ. ಈ ಸರಿ ಏನಾಗ್ಬಿಡ್ತು ಅಂತಂದರೆ, ಒಬ್ಬರು ಐದನೇ ತಾರೀಕು ಅನೌನ್ಸ್ ಮಾಡಿಬಿಟ್ರು, ಇನ್ನೊಬ್ಬರು ಒಂದನೇ ತಾರೀಕು ಅನೌನ್ಸ್ ಮಾಡಲಾಗಿ ಇವತ್ತು ಇವತ್ತು ಫುಲ್ ಜಾತ್ರೆ ರಸ್ಸಾಗೈತೆ.
ಹ್ಮ್ ಹೌದೌದು, ಡೇಟ್ ನಲ್ಲಿ ತುಂಬಾ ಕನ್ಫ್ಯೂಷನ್ಸ್ ಆಗೋಯ್ತು. ಹ್ಮ್ ರಶ್ ಆಗಿದೆ.
ಹ್ಞೂ ಹ್ಞೂ ಹಾಂ ಡೇಟಲ್ಲಿ ಜನ ಸಖತ್ತಾಗಿ ಈ ಎಲ್ಲ ವರ್ಷಕ್ಕೂ ಈ ವರ್ಷ ಸಖತ್ತಾಗಿ ಜನ ಸೇರಿದೆ.
ಸೊ ಹಂಗಾಗಿ ಸ್ವಲ್ಪ ಡೇಟ್ ನಲ್ಲಿ ಕನ್ಫ್ಯೂಷನ್ಸ್ ಆಯ್ತು ಅಂತ ಹೇಳ್ತೀರಾ. ಆದ್ರೂ ಜನ ಮತ್ತು ದನ ಸೇರಿದೆ. ಹೌದು. ಈ ಒಂದು ಜಾತ್ರೆಯಲ್ಲಿ ಹೇಗಿದೆ ಸರ್ ರೇಟ್ಗಳು ದನದು?
ಅಯ್ಯೋ ದುಬಾರಿ ಬಿಡಿ ಮೇಡಮ್, ಇವಾಗ ಎಲ್ಲ hallikar ದನನೇ ಇಲ್ಲ.
ಹಾ
ಈಗ ನೋಡಿ, ಇವೇ ನಾಲ್ಕೂವರೆ ಲಕ್ಷ ಘಾಟಿಯಿಂದ ತಂದಿದ್ದೀವ.
ಹಾ ಘಾಟಿಯಿಂದ ತಗೊಂಬಂದು ಯಾರ ಹತ್ರ ತಗೊಂಡಿ ಸರ್ ಇದು ಘಾಟಿನಲ್ಲಿ?
ಹ್ಞೂ ರವಿ ರವಿಣ್ಣ ನಾವು ಯಾರ ತಾವ ತೊಗೊಂಡಿದ್ದಣ್ಣ? ಕರ್ಗಪ್ಪ ಅವ್ರ ತಾವು ತೊಗೊಂಡಿದ್ದು, ಘಾಟಿಲಿ ತೊಗೊಂಡಿದ್ದು.
ಹಾ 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 ಹಾ
ಇವೇ ನಾಲ್ಕೂವರೆ ಲಕ್ಷ ಲೆಕ್ಕ ಹಾಕೊಳ್ಳಿ, ಆರ್ ಆರಲ್ಲಿ ಇವು.
ಹ್ಮ್ ಹ್ಮ್ ಹೌದು.
ಹ್ಞೂ ಅಲ್ಲಿಂದ ಬಾಡಿಗೆ ಎಷ್ಟು ಬೀಳ್ತದೆ ನೋಡಿ, ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬಿದ್ದೈತೆ ಬಾಡಿಗೆ.
ಈ ವರ್ಷ ಹೌದು. ಹಾ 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 ಹೌದು. ಹ್ಮ್
ತಗೊಂಡು ಬಂದಿದ್ದೀವಿ, ಮಾಡಿಸ್ಬೇಕು, ಬಸಪ್ಪನ ಮೆರೆಸ್ಬೇಕು ಅಂತೇಳಿ ಎಲ್ಲನೂ ಮಾಡಿ ಈ ಥರ ಮಾಡಿದ್ವಿ.
ಹ್ಮ್ ಹ್ಮ್ ಈಗ ಚುಂಚನಕಟ್ಟೆ ಜಾತ್ರೆನಲ್ಲಿ ಮೆರೀತಾ ಇದೆ.
ಹಾಂ ಮೆರೀತಾ ಇದೆ.
ಹ್ಮ್ ಈ ವರ್ಷದ ಜಾತ್ರೆನಲ್ಲಿ ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಎಲ್ಲಾ ದನಗಳು ಕೂಡ ಜಾಸ್ತಿ ಭಾರಿ ಬೇಡಿಕೆ ಆಗಿದೆ.
ಹ್ಞೂ
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ನೀವು ಹಿರಿಯರಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಈ ರೀತಿ ಪ್ರೈಸ್ ಅನ್ನ ನೀವು ಮುಂಚೆ ಯಾವಾಗ್ಲಾದ್ರೂ ನೋಡಿದ್ರಾ?
hallikar ಮುಂಚೆಯಿಂದಲೂ ನೋಡಿದ್ದು, ಆದರೆ ಇವಾಗ hallikar ಕಮ್ಮಿ ಆಗ್ಬಿಡ್ತು.
ಹ್ಮ್
ಯಾಕೆ ಅಂತಂದರೆ ಈಗ ಯಾರ್ಯಾರೋ ಹುಟ್ಬಿಟ್ಟು hallikar hallikar ಅಂದ್ಕೊಂಡು ಏನೇನೋ ಹಾಳು ಮಾಡಿಬಿಟ್ರು ಯುವಕರುಗಳಿಗೆ.
ಹ್ಮ್ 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 ಹ್ಮ್
ಅದರಿಂದ ಈ ಹಳ್ಳಿಕಾರನ್ನ ಸ ಇದನ್ನೇ ಬೇಜಾರು ಬರ್ಸ್ಬಿಟ್ಟಾರೆ. ಹಂಗೆಲ್ಲ ಮಾತಾಡಬಾರ್ದು.
ಹ್ಮ್
ಅದರಿಂದ ಪಾಪ ಯುವಕರು ಒಂದೊಂದು ಕರನಾಗ್ರ ಆಗಲಿ ತಗೊಳ್ಳಿ ಅಂತ ನಾವು ಹೇಳಿದ್ವಿ, ತಗೊಳ್ತಾವ್ರೆ.
ಹ್ಮ್
ಇವರು ನನ್ನವು ನಲವತ್ತು ಲಕ್ಷ, ನನ್ನ ಹದಿನೆಂಟು ಲಕ್ಷ ಅಂತ ಯುವಕರಿಗೆ ಎದುರಿಸ್ಬಿಡ್ತಾರೆ. ಪಾಪ hallikar ತಗೊಳ್ದೆ
ಸೊ ಇದರಿಂದ ಹಳ್ಳಿಕಾರಿನಲ್ಲಿ ಬೆಲೆ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಾ.
ಹಾ ಬೆಲೆ ಸಖತ್ ಬೆಲೆ ಮಾಡ್ತಾರೆ.
ಅಂದ್ರೆ ಈಗ ಕೆಲವರು ತಗೊಳ್ಳುವಂತಹ ಒಂದು ಪ್ರೈಸ್ ನಿಂದ ಇನ್ನೊಬ್ರು ಇನ್ನೂ ಹೆಚ್ಚಾಗಿ ತಗೊಳ್ತಾರೆ.
ಹ್ಮ್ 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 ಬೆಲೆ ಬೆಲೆ ಏರಿಕೆ ಜಾಸ್ತಿ ಆಯ್ತಾ ಇದೆ.
ಸೊ ಹಂಗಾಗಿ ಹಳ್ಳಿಕಾರಿನಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ. ಓಕೆ, ಸೊ ಇದರಿಂದ ಸಾಮಾನ್ಯ ರೈತರಿಗೆ ಕೈಗೆಟ್ಕೋದಿಲ್ಲ ಅಂತ ಹೇಳ್ತೀರಾ. ಸಾಮಾನ್ಯ ರೈತರು ಅದ್ರ ಬಗ್ಗೆ ಯೋಚನೆ ಮಾಡೋದು ಕೂಡ ಕಷ್ಟ ಆಗ್ಬಿಡುತ್ತೆ ಅನ್ಸುತ್ತೆ ಅದ್ರ ಹತ್ರ ಹೋಗಿ.
ಸಾಮಾನ್ಯ ರೈತರಿಗೆ ಕೈಗೆ ಎಟುಕ್ತಾ ಇಲ್ಲ ಪಾಪ. ಈ ಶುದ್ಧ ಕರ ತಗೋಬೇಕಾದ್ರು ಮೇಡಮ್, ಈ ಶುದ್ಧ ಕರ ತಗೋಬೇಕಾದ್ರೂ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಬೇಕು ಇವಾಗ.
ಹಾ ಹೌದು ಹೌದು.
ಇಷ್ಟುದ್ದ ಕರಿಗೆ.
ಹ್ಮ್.
ಹ್ಮ್ ಆ ಥರ ಆಗೈತೆ.
ಸೊ ಹಾಗಾಗಿ ಈಗ ಬೆಲೆ ಜಾಸ್ತಿ ಆಗಿದೆ, ಗಗನ ಸೇರಿದೆ.
ಹ್ಮ್ ಬೆಲೆ ಜಾಸ್ತಿ ಆಗೈತೆ. ಹ್ಮ್ ಎಲ್ಲ ಇಲಾತಿ ಹಸಿನ ಕಡೆಗೆ ಹೋಗ್ಬಿಡ್ತಾವ್ರೆ ರೈತರು.
ಹಾ.
ದಯಮಾಡಿ ಸಣ್ಣ ಕರ ಆಗ್ಲಿ ಒಬ್ಬೊಬ್ರ ಮನೆಗೆ ಒಂದೊಂದು ಒಂದೊಂದು ನಾಡಸ ಕಟ್ಕೊಂಡು ಇರ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಹ್ಮ್. ಸೊ ಆಕ್ಚುಲಿ ಏನಂತಂದ್ರೆ ಈಗ hallikarನಲ್ಲಿ ಆಗಿರುವಂತಹ ಈ ಒಂದು ಬೆಲೆ ಏನಿದೆ, ಸೊ ಏನ್ ದುಬಾರಿ ಆಗಿದೆ, ಇದೆಲ್ಲ ಕಡಿಮೆ ಆಗ್ಬೇಕು. ಸೊ ನೆಕ್ಸ್ಟ್ ಮತ್ತೆ ಸೈಕಲ್ ರಿಟರ್ನ್ ಚೇಂಜ್ ಆಗ್ಬೇಕು ಅಂತಂದ್ರೆ ಖಂಡಿತವಾಗ್ಲೂ ಆ ಈಗ ಏನು ಹೋರಿಗಳನ್ನ ಸಾಕ್ತಾ ಇದಾರೆ ಎಲ್ಲರ ಮನೆಗಳಲ್ಲೂ ಕೂಡ ಒಂದೊಂದು hallikar ಹಸುಗಳನ್ನ ಸಾಕೋದ್ರಿಂದ ಸೊ ಹೆಚ್ಚಿನ ಒಂದು hallikar ಕರುಗಳನ್ನ ನಾವು ಪಡಿತೀವಿ. ಆಗ ಮುಂದಿನ ದಿನಗಳಲ್ಲಾದ್ರೂ hallikarನಲ್ಲಿ ಒಂದು ಬೆಲೆಯಲ್ಲಿ ಕಡಿಮೆಯನ್ನ ನಾವು ನೋಡ್ಬೋದು, ಇಳಿತವನ್ನ ನಾವು ನೋಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಏನಿಲ್ಲ, ನೀವು ಮುಂದಿನ ಸರಿ ಯಾರ್ಯಾರು ಹೋಗ್ಬಿಟ್ಟವ್ರೆ, ನೀವು ಬಿಗ್ ಬಾಸ್ಗೆ ಹೋಗಿ ಸೆಲೆಕ್ಟ್ ಆಗಿ, ಯಾಕೆ ಅಂದ್ರೆ hallikarಲ್ಲಿ ನಿಜವಾಗ್ಲೂ hallikarನ ಉಳಿಸ್ತಾ ಇರೋರೇ ನೀವು, ಬೇರೆಯವರಲ್ಲ.
ಆ, ಇನ್ನೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ನೀವು? ಹ್ಮ್. ಅಯ್ಯೋ,
ದಯಮಾಡಿ ಮುಂದಿನ ಸರಿಗೆ ನಮ್ಮ ಎಲ್ಲರ ನಮ್ಮ ರಾಮದೇವರ ಆಶೀರ್ವಾದದಿಂದ ಮುಂದಿನ ಸರಿಗೆ ಆ ಬಿಗ್ ಬಾಸ್ ಅವರು ನಿಮ್ಮನ್ನ ಗುರ್ತು ಮಾಡಿ ಬಿಗ್ ಬಾಸ್ ಕರ್ಕೊಳ್ಳಿ ಅನ್ನೋದು ಒಂದೇ ಕೋರಿಕೆ.
ಅದ್ ಅವಕಾಶಗಳು ಅದಾಗದೇ ಬರ್ಬೇಕು ಸರ್, ನಾವು ಕೇಳಿದ್ರೆ ಬರಲ್ಲ.
ಹಾಂ ಹಾಂ ಇಲ್ಲ, ರೈತರಿಗಾಗಿ ನೀವು ಹೋರಾಟ ಮಾಡ್ತಾ ಇದ್ದೀರಿ ಅಂದ್ರೆ ಅವರುಗಳು ಬಿಗ್ ಬಾಸ್ ಅವರು ಕೂಡ ಯಾರ್ಯಾರನ್ನೋ ಕರ್ಕೋತಾರೆ, ನಿಮ್ಮಂಥವ್ರನ್ನ ಪಾಪ ಹುಡುಕಿ ಕರ್ಕೋಬೇಕು ಅಂತ ನಮ್ದೊಂದು ಆಸೆ ಅಷ್ಟೇ.
ಹ್ಮ್. ಸೊ ನಮ್ದೇನಿದ್ರು ಒಂದು ಬಂದಿದ್ದೀವಿ. I mean ಏನು ಅಂತಂದ್ರೆ ಈ ಫೀಲ್ಡ್ಗೆ ಗೊತ್ತೋ ಗೊತ್ತಿಲ್ದಿನ ಎಂಟರ್ ಆಗಿದ್ದೀವಿ.
ಹೆಣ್ಮಗಳು ಬರ್ತಾವ್ರೆ ಅಂದ್ರೆ ಅಷ್ಟು ಸುಲಭ ಏನಲ್ಲ.
ಸೊ ನಮ್ಮ ಇಂಟೆನ್ಷನ್ ಇರೋದೇ ಅಷ್ಟು.
ಹ್ಮ್ ಹ್ಮ್
ಆಕ್ಚುಲಿ ನಾವು ಬಂದಿದ್ದ ಇಂಟೆನ್ಷನ್ ಏನು ಅಂತಂದ್ರೆ ಅಗ್ರಿಕಲ್ಚರ್ಗೆ ಹೆಚ್ಚು ಒತ್ತು ಕೊಡಬೇಕು, ಸಾಮಾನ್ಯ ರೈತರು ಎಲೆಮರೆ ಕಾಯಾಗಿರುವಂತಹ ರೈತರನ್ನ ಬೆಳಕಿಗೆ ತರಬೇಕು ಅನ್ನುವಂತಹ ಒಂದು ಇಂಟೆನ್ಷನ್ ಇಂದ ನಾವು ಆ ಬಂದಿದ್ದು, ವಿಡಿಯೋಸ್ಗಳನ್ನ ಮಾಡ್ಬೇಕು ಅಂತ ಬಂದಿದ್ದು.
ಹ್ಮ್
ಸೊ ಗೊತ್ತೋ ಗೊತ್ತಿಲ್ದಿರ ನಾವು hallikar ಫೀಲ್ಡ್ಗೆ ಹೇಗೆ ಎಂಟರ್ ಆಗ್ತೀವಿ, ಸೊ ಜನ ನಮ್ಮನ್ನ ಹೇಗೆ ಸ್ವಾಗತ ಮಾಡ್ತಾರೆ, ಜನ ನಮ್ಮನ್ನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ, ಸೊ ನಮಗೂ ಇದ್ರ ಮೇಲಿರುವಂತಹ ಒಲವು ಹೆಚ್ಚಾದಾಗ ಏನಾಯ್ತು ಅಂತಂದ್ರೆ ಇದೇ ರೀತಿಯಂತಹ ಕಂಟೆಂಟ್ಗಳು ಮಾಡೋದಕ್ಕೆ ಜಾಸ್ತಿ ಆಯ್ತು. ಆಮೇಲೆ ಅನಿಸ್ತು ಸಾಕಷ್ಟು ಜನ ರೈತರು ಏನಂತಂದ್ರೆ ತುಂಬಾ ದೊಡ್ಡ ದೊಡ್ಡ ಹೋರಿಗಳನ್ನ ಸಾಕ್ತಾರೆ, ತುಂಬಾ ತಿಳ್ಕೊಂಡಿದ್ದಾರೆ, ಸಾಕಷ್ಟು ಜನ ಎಲೆಮರೆ ಕಾಯಿಗಳಾಗಿದ್ದಾರೆ. ಸೊ ಅಂತವ್ರನ್ನೆಲ್ಲ ಬೆಳಗ್ಗೆ ಬೆಳಕಿಗೆ ತರಬೇಕು, ಅಂತವ್ರೆಲ್ಲ ಮುಂದೆ ಬರ್ಬೇಕು,
ಹ್ಮ್
ಅಂತವ್ರೆಲ್ಲ ಮುಂದೆ ಬರ್ಬೇಕು. ಮತ್ತೆ ಈ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಜನರಿಗೆ ಮಾಹಿತಿಯ ಕೊರತೆ ಇದೆ. ಆ ಸಾಕಷ್ಟು ಜನರಿಗೆ ಯಂಗ್ಸ್ಟರ್ಸ್ಗೆ ಒಂದ್ ಏನಂತಂದ್ರೆ ಅವೇರ್ನೆಸ್ ಆಗ್ಬೇಕು, ಯಂಗ್ಸ್ಟರ್ಸ್ಗೆ ಒಂದ್ ರೀತಿ ಪ್ರೋತ್ಸಾಹ, ಯಂಗ್ಸ್ಟರ್ಸ್ಗೆ ಒಂದ್ ರೀತಿ ಪ್ರೋತ್ಸಾಹ ಸಿಗ್ಬೇಕು.
ಹ್ಮ್ ಡಾಕ್ಟರ್ ಆಮೇಲೆ ಆಮೇಲೆ ಪರಿಚಯ ಮಾಡಿಸ್ಕೊಡ್ತೀನಿ.
ಇದರಿಂದ ಮುಂದಿನ ದಿನಗಳಲ್ಲಿ ಖಂಡಿತ ಈ ತಳಿ ಬೆಳೆಯುತ್ತೆ ಅನ್ನುವಂತಹ ಒಂದು ಇಂಟೆನ್ಷನ್ ಇಂದ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ವಿನಃ ಸೊ ಇನ್ಯಾವ್ದು ಅಲ್ಲ.
ಹ್ಮ್ ಹ್ಮ್ ಇವರು ಡಾಕ್ಟ್ರು.
ಮತ್ತೆ ನಮಸ್ತೆ ಸರ್.
ನಮಸ್ಕಾರ.
ನಮಸ್ಕಾರ, ಪರಿಚಯ ಮಾಡ್ಕೊಡಿ ಮಾಡ್ಕೊಡಿ
ಹ್ಮ್.
ನಮಸ್ಕಾರ.
ಚಿಕ್ಕೇಗೌಡರು ಅಂತೇಳಿ
ಸೀನಿಯರ್ ಇನ್ಸ್ಪೆಕ್ಟರ್ ಆಗಿದ್ದೀನಿ.
ಹಾ ಹಾ ಹಾ.
ಡಾಕ್ಟರ್ ಇವರು.
ಹತ್ತು ವರ್ಷದ ನಮ್ಮ ನನಗೆ ಒಂದು ಇಪ್ಪತ್ತು ವರ್ಷ ಆಗಿದೆ. ಇಪ್ಪತ್ತು ವರ್ಷದಿಂದ ನಾವು ಜಾತ್ರೆ ಕ್ಯಾಂಪ್, ನಮ್ಮ ಹೆಸರು ಚಿಕ್ಕೇಗೌಡ ಅಂತೇಳಿ, ಚಿಕ್ಕೇಗೌಡ ಅಂತೇಳಿ ನಾವಿಲ್ಲಿ ಸೀನಿಯರ್ ಇನ್ಸ್ಪೆಕ್ಟರ್ ಆಗಿದ್ದೀವಿ ಇಲ್ಲಿ ಕ್ಯಾಂಪಲ್ಲಿದೆ.
ನಿಮ್ಮ ಹೆಸರು ಸರ್? ಹಾ
ನಾವೀಗ ಇಪ್ಪತ್ತು ವರ್ಷಗಳಿಂದ ಜಾತ್ರೆ ಕ್ಯಾಂಪ್ ಮಾಡ್ತಾ ಇದ್ವಿ ಹಾಸ್ಪಿಟಲ್ ನನ್ನ ನನ್ನ ಇದರಲ್ಲಿ ಅನುಭವದಲ್ಲಿ.
ಹಾ ಹಾ ಹಾ.
ಇಪ್ಪತ್ತು ವರ್ಷದಲ್ಲಿ ಈಗ ಹಳ್ಳಿ ತರಕಾರಿಗಳು ಈಗ ಉತ್ತಮವಾದಂಥ ರಾಸುಗಳು ಬರ್ತದೆ ಇಲ್ಲಿ. chunchunakatte ಜಾತ್ರೆ ಅಂದರೆ ತುಂಬ ಉತ್ತಮವಾದ ರಾಸುಗಳು ಎಲ್ಲ ಕಡೆಯಿಂದ ಬರ್ತಾರೆ ಇಲ್ಲಿ.
ಹ್ಮ್ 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 ಹ್ಮ್.
ಹಾಸನ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಅಲ್ಲಿಂದ ಎಲ್ಲ ಬರ್ತಾರೆ.
ಓಕೆ.
ಒಟ್ಟು ಅದು ಹೋಗ್ತಾ ಹೋಗ್ತಾ ಮಧ್ಯದಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು. ಈಗ ಮತ್ತೆ ಕಾಲಕ್ರಮೇಣ ಮತ್ತೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಈಗ ಚೆನ್ನಾಗಿದೆ ತಳಿ.
ಹ್ಮ್ ಹ್ಮ್
ಇದರಲ್ಲಿ ಒಳ್ಳೊಳ್ಳೆ ತಳಿ, ಇದು hallikar ಬ್ರೀಡಲ್ಲಿ ಒಳ್ಳೊಳ್ಳೆ ತಳಿಗಳು ಬರ್ ಬರ್ತದೆ.
ಹ್ಮ್.
ಇವಾಗ ಚೆನ್ನಾಗಿದೆ ತಳಿ ನಡ್ಕೊಂಡು ಹೋಗ್ತಾ ಇದೆ.
ಸೊ ಇಷ್ಟು ವರ್ಷಗಳಿಂದ ಜಾತ್ರೆಗೆ ಬರ್ತಾ ಇದ್ದೀರಾ, ಚುಂಚನಕಟ್ಟೆ ಜಾತ್ರೆ ಬಗ್ಗೆ ಏನಾದ್ರೂ ಹೇಳೋದಾದ್ರೆ ಸರ್ ಏನ್ ಹೇಳ್ತೀರಾ?
ಹಾಂ, ಜಾ
ಐತಿಹಾಸಿಕ ಹಿನ್ನೆಲೆ ಆಗಿರ್ಬೋದು, ಮತ್ತೆ ಜಾತ್ರೆ ಅನುಭವ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಜಾತ್ರೆ ಅನುಭವ ನಮ್ಗೆ ತಿಳಿದಂಗೆ ತುಂಬ ತುಂಬ ಚೆನ್ನಾಗಿ ನಡ್ಕೊಂಬರ್ತದೆ. ಆವಾಗಿಂದ ನಮಗೆ ಕಡಿಮೆ ಅಂತ ಅನ್ಸಿಲ್ಲ ಅದು ಜಾತ್ರೆ.
ಹ್ಮ್
ಮಧ್ಯೆ ಸ್ವಲ್ಪ ಸ್ವಲ್ಪ ಪೀಕಲ್ಲಿ ಕಡಿಮೆ ಆಗಿತ್ತು, ನಾಟಿ ದನಗಳು ಕಡಿಮೆ ಆಗಿತ್ತು. ಇವಾಗ ಇವಾಗ ಮತ್ತೆ ಮತ್ತೆ ಜಾಸ್ತಿ ಆಗಿದೆ. ಈ ಸ ಈ ಬಾರಿ ಅಂತೂ ಇನ್ನೂ ಮತ್ತೆ ಒಂದು ಒಳ್ಳೆ ಉತ್ತಮ ರಾಸುಗಳು ಇದೆ ಈ ಸರಿ.
ಹ್ಮ್ ಹ್ಮ್ ಹ್ಮ್
ತುಂಬ ಈಗ ಒಳ್ಳೆ ಬ್ರೀಡ್ ದನಗಳು ಹಸುಗಳು ಬಂದಿದೆ, ನಾಟಿ ಬ್ರೀಡ್ಗಳು hallikar ಬ್ರೀಡ್.
ಜಾತ್ರೆನಲ್ಲಿ ವ್ಯವಸ್ಥೆ ಇಲ್ಲ ಸರ್?
ಯಾವುದಕ್ಕೆ ನಮ್ಗೆ ಎಲ್ಲ ವ್ಯವಸ್ಥೆ ಇದೆ ನಮಗೆ, ಎಲ್ಲ ಅಲ್ಲಿ ಎಲ್ಲ ವ್ಯವಸ್ಥೆ ಇದೆ.
ಹಾ, ಎಲ್ಲ ವ್ಯವಸ್ಥೆ ಇದೆಯಾ?
ಈಗ ಇಲ್ಲೇ ಇರ್ತೀವಿ, ಒಂದು ಜಾತ್ರೆ ಮುಗಿಯೋರ್ಗೆ ಸ್ಟಾರ್ಟ್ ಆದಾಗಿಂದ ಜಾತ್ರೆ ಮುಗಿಯೋರ್ಗೆ ಇರ್ತೀವಿ.
ಹ್ಮ್
ಸರ್ವಿಸ್ ಎಲ್ಲ ಎಲ್ಲ ದನಗಳಿಗೆ ಇಲ್ಲೇ ಸರ್ವಿಸ್ ಅಲ್ಲಿ ಅಲ್ಲಿಗಾರು ಹೋಗಿ ಕೊಡ್ತೀವಿ, ಇಲ್ಲ ಇಲ್ಲ ಕರ್ಕೊಂಬಂದು ಇಲ್ಲ ಕರ್ಕೊಂಡು ಮಾಡ್ತೀವಿ.
ಓಕೆ. ಹ್ಮ್
ಚಿಕಿತ್ಸೆ ಎಲ್ಲ ಇರ್ತದೆ, ಎಲ್ಲ ತೊಂದರೆ ಇಲ್ಲ. ಇಲ್ಲಿ ಫುಲ್ ಫುಲ್ ಸ್ಟಾಫ್ ಇರ್ತದೆ
ಮೇಡಮ್, ಇದು ಪಶುವೈದ್ಯಕೀಯ ಇಲಾಖೆ ಇದೆ.
ಹಾ
ಇವರಲ್ಲಿ ಇದು ಸೀನಿಯರ್ ಇನ್ಸ್ಪೆಕ್ಟರ್ ಆಗಿದ್ದಾರೆ.
ಓಕೆ. ಹಾ.
ನಮ್ಮಲ್ಲಿ
ಇಲ್ಲಿ ಬರೋ ಜಾತ್ರೆಗೆ ಬರುವಂಥ ಎತ್ತುಗಳಿಗೆ ಯಾವುದಾದ್ರೂ ಕೊಂಬು ಏಟಾಗೋದು, ಕಾಲು ಏಟಾಗೋದು, ಇದು
ಫ್ರೀ ಟ್ರೀಟ್ಮೆಂಟ್ ಮಾಡಿ ಮಾಡ್ತಾರೆ.
ಮಾಡ್ತಾರೆ ಎಲ್ಲ ಎಲ್ಲ
ಕಾಮನ್ ಆಗಿ ಇಲ್ಲಿ ಕ್ಯಾರಿ ಮಾಡಬೇಕಾದ್ರೆ ಅದು ಹಾಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಚಿಕಿತ್ಸೆ.
ಸೊ ಅಂಥ ಸಂದರ್ಭದಲ್ಲಿ ಇವ್ರುಗಳು ಇರೋದ್ರಿಂದ ಈಗ ದೂರದಿಂದ ಬರುವಂಥ ರೈತರುಗಳಿಗೆ, ಎಲ್ಲ ರೈತರುಗಳಿಗೂ ಇದು
ಹ್ಮ್ ಓಕೆ ಓಕೆ. ಹ್ಮ್
ಹ್ಞೂ ಹ್ಞೂ ಕರ್ಕೊಂಡು
ಅನುಕೂಲ ಆಗ್ತದೆ.
ಹತ್ತಿರ ಹದಿನೈದು ಹತ್ತರಿಂದ ಹದಿನೈದು ಜನ ಸ್ಟಾಫ್ ಇದೀವಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಹತ್ತರಿಂದ ಹದಿನೈದು ಜನ ಸ್ಟಾಫ್ ಇರ್ತೀವಿ, ರೆಗ್ಯುಲರ್ ಆಗಿರ್ತೀವಿ.
ಹ್ಮ್
ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಿ, ಇಪ್ಪತ್ನಾಲ್ಕು ಗಂಟೆನೂ ಇಲ್ಲೇ ಇದ್ದು
ಯಾವುದೇ ರೈತರು ಅವರ ಹೋರಿಗಳನ್ನ ಕರ್ಕೊಂಡ್ ಬಂದ್ರು ಟ್ರೀಟ್ ಮಾಡ್ತೀರಾ?
ಯಾರ್ಕೊಂಡ್ರೆ ಇಲ್ಲೇ ಮಾಡ್ತೀವಿ. ಎಲ್ಲ ಎಲ್ಲರಿಗೂ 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 ಚಿಕಿತ್ಸೆ ಇಲ್ಲ. ಅಲ್ಲಿ ಅಲ್ಲಿಗೆ ಹೋಗ್ತೀವಿ, ಕ್ಯಾಂಪ್ ಹತ್ರ ದೂರ ಇದ್ದರೆ ಅಲ್ಲಿಗೆ ಹೋಗ್ತೀವಿ, ನೈಟು ಇಲ್ಲೇ ಇರ್ತೀವಿ.
ಹ್ಮ್ ಓಕೆ, ಅಲ್ಲಿ ಹೋಗಿ ಚಿಕಿತ್ಸೆಯನ್ನು ಕೊಡ್ತೀರಾ?
ಇಪ್ಪತ್ನಾಲ್ಕು ಗಂಟೆ ಚಿಕಿತ್ಸೆ ಕೊಡ್ತೀವಿ, ಚಿಕಿತ್ಸೆ ಕೊಟ್ಟು ಇದು ಮಾಡ್ಬೋದು.
ಓಕೆ. ಹ್ಮ್ ಖಂಡಿತ ಖುಷಿ ಆಗುತ್ತೆ ಸರ್ ನಿಮ್ಮ ಒಂದು ಸೇವೆಯನ್ನ ನೋಡಿ.
ತುಂಬ ಇದೆ. ಆಯ್ತು. ಹ್ಞೂ.
ನೋಡಿ, ಅವರು ಒಂದು ಸ್ವಲ್ಪ ಅವ್ರನ್ನ ಪರಿಚಯ ಮಾಡ್ತಾರೆ.
ಹಾ, ಬನ್ನಿ ಬನ್ನಿ.
ಬರ ಬರ ಮಾತಾಡ್ಬ.
chunchunakattejatre ಹೆಸರುವಾದಂಥ ಜಾತ್ರೆ, ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಎರಡನೇ ಸ್ಥಾನದಲ್ಲಿರುವಂಥ ಜಾತ್ರೆ ಇದು.
ಹ್ಮ್ ಹಾ
ಈಗ ದಿನಪರ್ತಿ ಮೇಲೆ ಎಲ್ಲ ಜನ ಶೋಕಿ ಕಲ್ತ್ಕೊಂಡು hallikar ದನ ಎಲ್ಲನೂ ಸಾಕೋದು ಬಿಟ್ಬಿಟ್ಟು ಇಲಾಸಿ ದನಿಸಿಗೆ ಇಳಿದ್ಬಿಟ್ಟವ್ರೆ.
ಹಾ
ಎಲ್ಲ ಚಂಗ್ಲು ಈಗ ಒತ್ತರ ಎದ್ದು ಸಾಯಂಕಾಲ ಎದ್ದು ಕಾಫಿ ಕುಡ್ಕೊಂಡು ಕೈ ಟೀ ಕುಡ್ಕೊಂಡು ಕಾಲ ಕಳೆದು ಈಗ ದನ ಸಾಕ ಪುಣ್ಯಾತ್ಮರೇ ಇಲ್ಲ ಈಗ ಇಲ್ಲಿ.
ಹ್ಮ್ ಹ್ಮ್
ಈ ಪುಣ್ಯಾತ್ಮರು ಈ ಚುಂಚನಕಟ್ಟೆ ಹಳ್ಳಿಲಿ ಇವತ್ತುವರೆಗೂ ಇನ್ನೂ hallikar ದನ ಮಡಿಕೊಂಡು ಸಾಕ್ತಾವ್ರ.
ಹ್ಮ್
ಅದಕ್ಕೆ ಸಂತೋಷ ಪಡ್ಬೇಕು ನಾವು.
ಹ್ಮ್
ಒಳ್ಳೊಳ್ಳೆ ಎತ್ತು ಕಟ್ಟವ್ರೆ, ಐದು ಲಕ್ಷ ಆರು ಲಕ್ಷ ಎಂಟು ಲಕ್ಷ ಗಂಟಲು ಎತ್ತುಗಳು ಬಂದಿವೆ ಇಲ್ಲಿ.
ಹ್ಮ್
hallikar ತಳಿ ಅಂತ ಹೇಳಿ ಇಲ್ಲಿ ಉಳಿಸಿರೋದು ಇದೊಂದೇ ಜಾತ್ರೆಯಲ್ಲಿ. ಇನ್ನು ಈಗ ನಾವು ನೋಡಿದ ಮಟ್ಟಿಗೆ ಒಳ್ಳೆ ಎತ್ತು ಕಟ್ತಾರೆ, ಸಾಕ್ತಾರೆ ಪ್ರೀತಿಯಿಂದ.
ಹ್ಮ್ ಹ್ಮ್
ಒಂದು ತಿಂಗಳು ಎರಡು ತಿಂಗಳು ಶೋಕಿ ಮಾಡ್ತಾರೆ, ಅಚ್ಚುಕಟ್ಟಾಗಿ ನಡೆಸುವಂಥ ಜಾತ್ರೆ ಇದೊಂದೇ ನಾವು ನೋಡಿದ ಮಟ್ಟಿಗೆ ಸದ್ಯಕ್ಕೆ ಈಗ ಈಗ ಹಳ್ಳಿ ನಮ್ಮ ಕರ್ನಾಟಕದಲ್ಲಿ ನಡೆಯುವಂಥ ಜಾತ್ರೆಯಲ್ಲಿ ಇದು ಒಂದು ಹೆಸರುವಾಸಿಯಾದಂಥ ಜಾತ್ರೆ, ಒಳ್ಳೆ ಜಾತ್ರೆ.
ಹ್ಮ್ ಓಕೆ ಓಕೆ. ಹ್ಮ್
ಅದರಲ್ಲಿ ಎರಡು ಮಾತಿಲ್ಲ ಮೇಡಮರೇ, ಚೆನ್ನಾಗಿ ಸಾಕ್ತಾರೆ ದನಗಳ ಪ್ರೀತಿಯಿಂದ.
ಹಾ ಹ್ಮ್
ನೋಡಿ ಇಲ್ಲೆಲ್ಲ ಅವರು ಹೊಟ್ಟೆ ಇಟ್ಟಿಲ್ದವರು ದನಗಳು ಪ್ರೀತಿಯಿಂದ ಸಾಕಿ ಅವಕ್ಕೆ ಮೇವು ಹಾಕಿ ಸಾಕಿ ಬಿಸಿನೀರಿನಲ್ಲಿ ಅವ್ರು ಸ್ನಾನ ಮಾಡಿದವರು ದನಗಳು ಸ್ನಾನ ಮಾಡ ಮಾಡಿಸ್ತಾರೆ.
ಹ್ಮ್ ಹ್ಮ್
ಭಾರಿ ನೀತಿ ನಿಯಮವಾಗಿ ಈ ಜಾತ್ರೆ ನಡ್ಸ್ಕೊಂಡು ಹೋಯ್ತಾವ್ರೆ ಮೇಡಮರೇ.
ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ ಆಯ್ತಾ.
ಓಕೆ ಸರ್, ಈ ಜಾತ್ರೆನಲ್ಲಿ ಕೊಡುವಂತಹ ಒಂದು ಬಹುಮಾನಗಳ ಬಗ್ಗೆ ಹೇಳ ಬಹುಮಾನದ ಬಗ್ಗೆ ಹೇಳೋದಾದ್ರೆ ಸರ್?
ಬಹುಮಾನ ಕೊಡ್ತಾ ಇದ್ರು ಇಲ್ಲಿವರೆಗೂ.
ಹ್ಮ್
ಈ ಸಾರಿ ಯಾವ ಥರ ಮಾಡ್ಯಾರೋ ನಮಗೆ ಗೊತ್ತಿಲ್ಲ ಮೇಡಮರೇ.
ಹ್ಮ್ ಹ್ಮ್
ಸಾರಾ ಮಹೇಶ್ ಕಾಲದಲ್ಲಿ ಕೊಡ್ತಾ ಇದ್ರು ಇಲ್ಲಿ, ನಾವು ನೋಡಿದ ಮಟ್ಟಿಗೆ ಒಳ್ಳೊಳ್ಳೆ ಎತ್ತು ಸಾಕಿರೋರಿಗೆಲ್ಲ ಬಹುಮಾನ ಕೊಡ್ತಾ ಇದ್ರು.
ಹ್ಮ್ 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 ಸರ್.
ಈ ವರ್ಷ ಏನು ಮಾಡ್ಯಾರೋ ಅಂತೂ ನಮಗಂತೂ ಗೊತ್ತಿಲ್ಲ ಮೇಡಮ್.
ಹ್ಮ್ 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 ಸೊ ಆದ್ರೂ ಕೂಡ ರೈತರು ಬಂದಿದ್ದಾರೆ ಅಂತ ಹೇಳ್ತಾ ಇದ್ದೀರಾ?
ಇಲ್ವಂತೆ ಇಲ್ವಂತೆ ಮೇಡಮ್. ಹಾಂ ಹೌದು ಹೌದು, ಅದರಲ್ಲಿ ಎರಡು ಮಾತಿಲ್ಲ ಮೇಡಮರೇ.
ಓಕೆ.
ಇಲ್ಲರಿಗೆ ಕೈ ಮುಗಿಬೇಕು ಅವರು, ದೇವ್ರಿಗೆ ಕೈ ಮುಗ್ದಂಗೆ ಇಲ್ಲಿ ಜನಕ್ಕೂ ಕೈ ಮುಗಿಬೇಕು ನಾವು. ದನ ಸಾಕೆ ಬಂದವರಲ್ಲ ಪುಣ್ಯಾತ್ಮರು, ಅದಕ್ಕೆ ಸಂತೋಷ ಪಡ್ಬೇಕು ನಾವು.
ಹ್ಮ್ ಹೌದು, ಖಂಡಿತ. ಹೌದು, ಖಂಡಿತ.
ಹಾಂ.
ಹ್ಮ್. ಈ ಈಗಿನ ಕಾಲದಲ್ಲಿ ಆಕ್ಚುಲಿ ಒಂದ್ ಜೊತೆ ಕಟ್ಕೊಂಡು ಸಾಕೋದು ಸಾಮಾನ್ಯ ರೈತರಿಗೆ ಅಂತಂದ್ರೆ ಅದು ಒಂದು ದೊಡ್ಡ ಮಾತು ಅಂತಾನೆ ಹೇಳ್ಬೋದು.
ಸಂತೋಷ ಪಡ್ಬೇಕು. ಹಾಂ, ಹೌದೌದು ಹೌದೌದು ಹೌದು ಮೇಡಮ್. ಆಮೇಲೆ ಮೇಡಮರೇ, ಈ ಸಾಯಂಕಾಲದ ಐದಕ್ಕೆ ಐದು ಕಾರ್ ತಂದು ನಿಲ್ಲಿಸ್ಬಿಡ್ಬೋದು. ಇನೋವಾ ಅಲ್ಲಿ ಫಾರ್ಚುನರ್ ಅಲ್ಲಿ ಯಾವನಾರುವೆ ಒಂದು ಜೊತೆ ಹತ್ತು ಸಾಕ್ಬಿಟ್ರೆ ಸಾಕ, ಪುಣ್ಯಾತ್ಮ ಐದು ಕಾರ್ ಮಾಡಿಗಿರಾನು ಅವ್ನ ಕಾಸಂದ ನುಸ್ಬಿಡ್ತೀನಿ ನಾನು.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್.
ಹಾಂ,
ಹೌದು.
ಆತ ಹಾಂ, ಭಾರಿ ಕಷ್ಟ.
ಹಾ ಹಾ ಹಾ.
ಒಂದು ಜೊತೆ ಎತ್ತು ಮೇಯಿಸಿದ್ರೆ ಬೇಕಾದ್ರೆ ಸಾಯಂಕಾಲಕ್ಕೆ ಐದು ತಂದು ನಿಲ್ಲಿಸ್ಬಿಡ್ಬೋದು ಇಲ್ಲಿ ಸಾಲ್ಗೆ.
ಹ್ಮ್ ಹ್ಮ್.
ಐದು ಜೊತೆ ಎತ್ತು ಸಾಲಿಗೆ ತಂದು ನಿಲ್ಲಿಸ್ಬಿಟ್ಟು ಅವ್ಕೆ ಮೇವು ಹಾಕನಿಲ್ಲ. ಇಲ್ಲಿ ಗಂಜ ತಪ್ಪೆ ಬಾಯ್ಚಾರು ಅಂತೂ ಇಲ್ಲಕ್ಕೆ ಇಲ್ಲ.
ಹೌದು ಹೌದು.
ಪುಣ್ಯಾತ್ಮರು ಇಲ್ಲಿ ಮಾಡ್ತಾವ್ರೆ, ಅದಕ್ಕೆ ನಾವು ಸಂತೋಷ ಪಡ್ಬೇಕು.
ಹಾ. ಸೊ ಅದರಿಂದ ನಮ್ ತಳಿನೂ ಉಳ್ಕೊಂಡು ಹೋಗ್ತಾ ಇದೆ, ಈ ರೀತಿ ಜಾತ್ರೆಗಳು ಉಳಿತಾ ಇದೆ, ಜಾತ್ರೆಗಳು ಕೂಡ ಉಳಿತಾ ಇದೆ ಅಂತ ಹೇಳ್ತೀರಾ?
ಹಾಂ, ಹೌದೌದು, ಉಳಿಸ್ತಾವ್ರು ಉಳಿಸ್ತಾವ್ರೆ, ಅದರಲ್ಲಿ ಎರಡು ಮಾತಿಲ್ಲ ಮೇಡಮರೇ, ಉಳಿಸ್ತಾವ್ರೆ, ಅದರಲ್ಲಿಲ್ಲ, ಅದರಲ್ಲಿ ಏನೂ ಇಲ್ಲ.
ಹೌದು. ಹ್ಮ್. ಹೌದು ಸರ್.
ಸರಿ ಮೇಡಮ್.
ಸರ್, ನಿಮ್ಮ ನಿಮ್ಮ ಹೆಸರು?
ಮೇಡಮ್, ನನ್ನ ಹೆಸರು ಚಂದ್ರಶೇಖರ್ ಅಂತ.
ಹಾ
ಆ, ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬಳಿ ಶೆಟ್ಟೈನಕೊಪ್ಪಲು ಅಂತ ನಮ್ಮೂರು.
ಹಾ.
ನಾವಿಲ್ಲಿಗೆ ಈ ಜಾತ್ರೆಗೆ ಸ್ಥಳೀಯರು.
ಹ್ಮ್ ಹ್ಮ್ ಹ್ಮ್.
ಈ ಜಾತ್ರೆ ವಿಶೇಷತೆ, ಈ ಜಾತ್ರೆ ಹಿನ್ನೆಲೆ ಹೇಳಬೇಕು ಅಂತ ಅಂದ್ರೆ, ಈ ಜಾತ್ರೆ ತುಂಬಾ ಕಾಲದಿಂದ ನಡ್ಕೊ ಬಂದಿರೋ ಅಂತ ಜಾತ್ರೆ, ಏನು ಇವತ್ತು ನಿನ್ನೆಯಿಂದಲ್ಲ.
ಹ್ಮ್
ಮಾತ್ರ ಈ ಈ ಜಾತ್ರೆ ಸ್ಪೆಷಾಲಿಟಿ ಏನಪ್ಪಾ ಅಂತ ಅಂದ್ರೆ, ಈ ಪ್ರತಿಯೊಂದು ಜಾತ್ರೆನೂ ವರ್ಷಕ್ಕೊಂದ್ಸಲಿ ಮೀಟಿಂಗ್ ಕರ್ದಿ ಅಥವಾ ಅದ್ರದೇ ಆದಂಥ ಕಮಿಟಿ ಸಭೆಗಳು ಕರ್ದಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಈ ಜಾತ್ರೆಯಲ್ಲಿ ಏನು ಅಂತಂದ್ರೆ, ಜನವರಿ ಒಂದನೇ ತಾರೀಕಿಂದನೇ ಜಾತ್ರೆ ಶುರು ಆಗುತ್ತೆ.
ಶುರು ಆಗುತ್ತೆ. ಹ್ಮ್
ಯಾವುದೇ ಥರದ ಪಾಂಪ್ಲೆಟ್ಸ್ ಆಗಲಿ ಇದಾಗಲಿ ಏನು ಹೋಗಲ್ಲ ಇಲ್ಲಿಂದ. ಇಡೀ ಕರ್ನಾಟಕ ಆಗಲಿ ಆ ಕಡೆ ಈ ಕಡೆ ಸ್ಟೇಟ್ಗಳಿಗೆ ಎಲ್ಲರಿಗೂ ಗೊತ್ತು ಈ ಈ ಜಾತ್ರೆ ಶುರುವಾಗೋದು ಒಂದನೇ ತಾರೀಕಿಂದ, ಜನವರಿ ಒಂದನೇ ತಾರೀಕಿಂದ ಅಂತ.
ಹ್ಮ್.
ಮತ್ತೆ ಈ ಜಾತ್ರೆಯಲ್ಲಿ ಸಿಗುವಂಥ ತಳಿಗಳು, ಈ ಜಾತ್ರೆಯಲ್ಲಿ ಸಿಗುವಂಥ ದನಗಳು ಇಡೀ ಆ, ಉತ್ತರ ಕರ್ನಾಟಕದವ್ರಿಗೆ ಫೇಮಸ್ಸು.
ಓಕೆ. ಹಾ.
ಏನಕ್ಕೆ ಅಂತಂದ್ರೆ ಅಲ್ಲಿ ಅವ್ರಿಗೆ ಬೈಲು ಹೊಲಗಳು ಜಾಸ್ತಿ, ಈ ಕಡೆ bettadapura ಸುತ್ತಲೂ ಬೈಲು ಹೊಲಗಳು ಜಾಸ್ತಿ.
ಹ್ಮ್ ಹ್ಮ್
ಈ bettadapura ಸುತ್ತು ಅಂತ ಬಂದಿದ ತಕ್ಷಣ bettadapura ದನ ಅಂತಾನೆ ಸಿಗ್ತವೆ.
ಹ್ಮ್. ಓಕೆ. ಹಾ.
ಈಗ ಒಂದು ಗಾದೆ ಮಾತೇ ಇದೆ, ಬೆಟ್ಟದ ಸಾಲ ದನ ದನ ತಗಬಾ, ಕೊಟ್ಟ ಸಾಲ ಹೆಣ್ ತಗಬಾ ಅಂತ.
ಹ್ಮ್. ಓಕೆ. ಹಾ.
ಅಂತ ಅಂದ್ರೆ ಬೆಟ್ಟದ ಸಾಲಲ್ಲಿ ದನ ತರಬೇಕು. ಏನಕ್ಕೆ ಅಂತಂದ್ರೆ ಆ ಕಡೆ ಬೆಟ್ಟ ಗುಡ್ಡದ ಕಡೆ ಮೇದು ಕೆಲಸ ಮಾಡಿ ಪಳಗಿ ದನವ ಸಾಕಿರ್ತಾರೆ, ಕೆಲಸ ಕಲ್ಸಿರ್ತಾರೆ, ಯಾವತ್ತಿದ್ರು ಅವು ಸೋಲೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನೊಂದೇನಪ್ಪಾ ಅಂತ ಅಂದ್ರೆ ಅಲ್ಲಿ ಜ ಜನಗಳಿಗೆ ಅಲ್ಲಿ ವಾತಾವರಣಕ್ಕೆ ಎಲ್ಲದಕ್ಕೂ ಹೊಂದ್ಕೊಳ್ತವೆ ದನಗಳು.
ಹ್ಮ್.
ಮತ್ತೆ ಉತ್ತರ ಕರ್ನಾಟಕದವರು ಮೇಯ್ನ್ ಆಗಿ ತೆಗೆಯುವಂಥದ್ದು bettadapura ದ ದನನೇ.
ಓಕೆ. ಹಾ.
ಆದ್ರೆ ಕಾಲಕ್ರಮೇಣ ಇವತ್ತು ಏನಾಗ್ತಾ ಇದೆ ಅಂತಂದ್ರೆ ತಳಿಗಳು ಮಿಕ್ಸಪ್ ಆಗ್ತಾ ಇದೆ. ಯಾವ್ದ್ರ ಜೊತೆ ಮಿಕ್ಸಪ್ ಆಗ್ತಾ ಇದೆ ಅಂತಂದ್ರೆ bettadapura ದ ಹಸುಗಳಿಗೆ ಸೂಜ್ಮಲ್ಗೆ ಹೋರಿನ ಕ್ರಾಸ್ ಮಾಡಿಸೋದ್ರಿಂದ ಎರಡು ಮಿಕ್ಸಪ್ ಆಗಿ ಅಷ್ಟು ಒರಿಜಿನಾಲಿಟಿ ದನಗಳು ಹುಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಐಡೆಂಟಿಫೈ ಮಾಡೋದು ಹೇಗೆ ಸರ್ ಅದು bettadapura ಮತ್ತೆ?
bettadapura ದನಗಳಿಗೆ ಅಂತಂದ್ರೆ ಮೇಡಮ್ ಕೊಂಬು ಮುಂಗುರುಗೊಂಬು ಬರುತ್ತೆ, ಹಣೆ ಸ್ವಲ್ಪ ಅಗಳ ಬರುತ್ತೆ, ಆಯಾ ಅಚ್ಚುಕಟ್ಟು ಅಂತ ದೊಡ್ಡತನ ಬರೋದಿಲ್ಲ ದನ.
ಹಾ ಹಾ ಹಾ. ಹ್ಮ್
ಮತ್ತೆ ಸ್ವಲ್ಪ ಒರಟಾಟದಲ್ಲಿ ಇರ್ತವೆ, ಗುಂಡು ಗುಂಡಕ್ಕೆ ನೋಡಕ್ಕೆ ನೋಡಕ್ಕೂ ಲಕ್ಷಣವಾಗಿ ಕೈಕಾಲು ತುಂಡುವಾಗಿ.
ಹಾ ಸರ್.
ಒಂದ್ ಜೊತೆ ನಾವು ತೋರಿಸಿ ಎಕ್ಸ್ಪ್ಲೇನ್ ಮಾಡಿಸ್ತೀವಿ ನಿಮ್ಗೆ, ಆ ಥರ ಸಿಗ್ತವೆ.
ಹಾ ಸರ್. ಹಾ. ಹ್ಮ್
ಮತ್ತೆ ಇಲ್ಲಿ ಆ, ಬರೀ ಉತ್ತರ ಕರ್ನಾಟಕ ಅಂತಾನೆ ಅಲ್ಲ, ಆಂಧ್ರ, ತಮಿಳ್ನಾಡು, ಮಹಾರಾಷ್ಟ್ರ ಮತ್ತೆ ಕೇರಳ ಈ ಕಡೆಯಿಂದೆಲ್ಲ ಬಂದು ದನ ತಗೊಂಡು ಹೋಗ್ತಾರೆ. ಅವರು ತಗೊಂಡೋಗೋ ಉದ್ದೇಶ ಇಷ್ಟೇನೆ, ಇಲ್ಲಿ ದನಗಳ ಬಾಳಿಕೆ ಬಂದಂಗೆ ಬೇರೆ ನೆಲದ ದನಗಳ ಬಾಳಿಕೆ ಬರೋದಿಲ್ಲ ಅಂತ.
ಹ್ಮ್. ಬರೋದಿಲ್ಲ ಅಂತ. ಓಕೆ. ಹಾ.
chunchunakattejatre ಅಂತ ಅಂದ್ರೆ ಫೇಮಸ್ ಆಗಿರೋದೇ ಕೆಲಸದ ಎತ್ತುಗಳಿಗೆ.
ಹೌದು. ಹ್ಮ್ ಹ್ಮ್ ಹ್ಮ್
ಶೋಕಿ ಎತ್ತುಗಳು ಬಹಳ ಕಡಿಮೆ. ಇತ್ತೀಚೆಗೆ ಶೋಕಿ ಎತ್ತುಗಳು ಬರ್ತಿರೋದು. ಮುಂಚೆಗೆ ಈಗ ಏನು ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಈ ವರ್ಷದ ಹಿಂದ್ಗಡೆ ಎಲ್ಲ ತುಂಬಾ ಜ- ಜಾತ್ರೆ ಸೇರ್ತಿತ್ತು.
ಹ್ಮ್ ಹ್ಮ್.
ಈಗ ಇಷ್ಟೇಗಳ ಜಾತ್ರೆ ಎಲ್ಲ ಇನ್ನು ಆ ಕಡೆ ಒಂದು ಕಿಲೋಮೀಟರ್ ಆ ಕಡೆ ಹೋದ್ರೆ ಹೊಸೂರು ಬೈಲು ಅಂತ ಇದೆ, ಅಲ್ಲಿ ಎರಡು ಕಡೆ ಜಾತ್ರೆ ನಡೆಯೋದಿದು, ಎರಡು ಬೈಲಲ್ಲಿ ಜಾತ್ರೆ ನಡೆಯೋದು.
ಓಕೆ, ಅಲ್ಲಿವರೆಗೂ ಸೇರ್ತಿತ್ತು. ಹ್ಮ್ ಹ್ಮ್
ಪ್ರತಿಯೊಬ್ಬ ರೈತರು, ಯಾರು ಒರಿಜಿನಲ್ ರೈತರು ಯಾರೋ ದನ ತಗೊಳಕ್ ಬರ್ತಾರೆ, ಅವರು ಒಂದ್ ದಿನಕ್ಕೆ ದ ಜಾತ್ರೆ ನೋಡಿ ದನ ತಗೊಂಡಿರೋ ಇತಿಹಾಸನೇ ಇಲ್ಲ.
ಹ್ಮ್ ಓಕೆ ಹಾ
ಒಂದ್ ದಿನಕ್ಕೆ ಜಾತ್ರೆ ಸುತ್ತಕ್ ಆಗೋದೇ ಇಲ್ಲ ಅಂತಾನೆ ಹೇಳ್ತಾರೆ ಇವತ್ತಿಗೂ.
ಅಷ್ಟು ದೊಡ್ಡದಾಗಿದೆ ಜಾತ್ರೆ.
ಅಷ್ಟು ದೊಡ್ಡ ಜಾತ್ರೆ.
ಹ್ಮ್
ಆದ್ರೆ ಕಾಲಕ್ರಮೇಣ ನಮ್ ಚುಂಚನಕಟ್ಟೆ ಜಾತ್ರೆನೂ ಕ್ರಮಿಸ್ತಾ ಇದೆ.
ಹ್ಮ್
ಕಾರಣ ಇಷ್ಟೇನೇನೆ, ಯಾರು ಹಸುಗಳು ಸಾಕ್ತಾ ಇಲ್ಲ, ಒಳ್ಳೊಳ್ಳೆ ಬೀಜದೋರಿಗಳು ಸಾಕ್ತಾ ಇಲ್ಲ, ಮತ್ತೆ ಎಲ್ಲಾ ಮಿಷಿನರೀಸ್ ಬಂದಿರೋದ್ರಿಂದ ಎಲ್ಲಾನು ಅದ್ರ ಮೇಲೆ ಅವಲಂಬಿತವಾಗಿ ಆಗ್ಬಿಟ್ಟಿದ್ದಾರೆ ರೈತರು.
ಹ್ಮ್ ಹೌದು. ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ ಕೆಲಸ ಮಾಡ್ಸಕ್ಕೂ.
ಹ್ಮ್ ಹ್ಮ್ ಓಕೆ ಹಾ
ಆ ಒಂದು ಕಾರಣದಿಂದ ಎಲ್ಲರೂ ಈಗ ದನ ಸಾಕೋದನ್ನ ಬಿಟ್ಬಿಟ್ಟು ಎಲ್ಲ ಮಿಷಿನರೀಸ್ ಮೇಲೆ ಹೋಗಿದ್ದಾರೆ.
ಹ್ಮ್
ಏನೇ ಆದ್ರೂ ಬರಬೇಕು, ನಾ ಭೂಮಿ ಕೆಲಸ ಮಾಡ್ಬೇಕು ಅಂತಂದ್ರೆ ದನ ಬೇಕೇ ಬೇಕು.
ಹ್ಮ್
ಇನ್ನೂ ಒಂದ್ ಗಾದೆ ಇದೆ, ಎತ್ತಿಲ್ದವ್ನಿಗೆ ಎದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ ಎದ್ದು ಅವನು ಆರಂಭ ಮಾಡ್ತೀನಿ ಅಂತಂದ್ರೆ ಎತ್ತುಗಳು ಇರ್ಲೇಬೇಕು, ಅವ್ನು ಎತ್ತಿನ ಕೊಳ್ಳನ ಮೇಲೆ ನೊಗ ಮಡಗ್ಲೇಬೇಕು, ಅವತ್ತೇ ಅವನಿಗೆ ಆರಂಭ ಉದಾ ಇದಾಗೋದು.
ಓಕೆ ಹಾ
ಇವತ್ತೆಲ್ಲ ಟ್ರ್ಯಾಕ್ಟರ್ ಬಂದು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಗೆ ಬಂದಿದ್ದಾರೆ.
ಹ್ಮ್
ನಮ್ಮ ಕಡೆಯಿಂದ ನಾವು ಯೂತ್ಸ್ ಆಗಿದ್ಕೊಂಡು ಕೇಳ್ಕೊಳ್ಳೋದೇನು ಅಂತಂದ್ರೆ, ನಾವೇ ವಿದ್ಯಾವಂತರಾಗಿದ್ಕೊಂಡು ನಾವು ಒಂದು ಕಂಪ್ನಿಲಿ ಕೆಲಸ ಮಾಡ್ತಿದೀವಿ. ಆದ್ರೂ ಈ ಹುಚ್ಚು ನಮ್ಮ ತಾತನ ಕಾಲದಿಂದ ಬಂದಿರೋದ್ರಿಂದ ಇಲ್ಲಿ ಬಂದು ಕೆಲ್ಸಕ್ಕೆಲ್ಲ ರಜಾ ಹಾಕೊಂಡು ಬಂದು ನೋಡ್ಕೊಂಡು ಹೋಗ್ಬೇಕು, ಮುಂದಿನ ದಿನಗಳಲ್ಲಿ ನಮಗೂ ಭಗವಂತ ಶಕ್ತಿ ಕೊಟ್ಟಾಗ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲಿ ನಮ್ಮ ಕುಮಾರಣ್ಣವರಾಗಿರ್ಬೋದು, ನಮ್ಮ ರವಿ ಪಟೇಲರಾಗಿರ್ಬೋದು, ನಮ್ಮ ಮಿರ್ಲೆ ಕೀರ್ತಿಯವರಾಗಿರ್ಬೋದು, ಎಲ್ಲ ಸ್ನೇಹಿತರುಗಳು ನಮಗೆ.
ಹ್ಮ್ ಹ್ಮ್
ಇವ್ರ ಜೊತೆ ಎಲ್ಲ ಇದ್ಕೊಂಡು ನಾವೇ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ನಡ್ಸ್ಕೊಂಡು ಹೋಗ್ಬೇಕು, ಇವ್ರು ಹೋಗಿರೋ ದಾರಿಲಿ ಹೋಗ್ಬೇಕು ಅಂತ ಅಂದ್ಬಿಟ್ಟು ಇವ್ರದೊಂದು ಗೈಡೆನ್ಸ್ ತಗೊಂಡು ಇದೀವಿ ನಾವು.
ಸೊ ಖಂಡಿತ ಖುಷಿ ಆಯಿತು ನಿಮ್ಮ ಮಾತುಗಳನ್ನೆಲ್ಲ ಕೂಡಿ ನಿಮ್ಮ ಮಾತುಗಳನ್ನೆಲ್ಲ ಕೇಳಿ. ಸೊ ಹಿರಿಯರ ಒಂದು ಮಾರ್ಗದರ್ಶನದಿಂದ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ತಳಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ. ಸೊ ನೀವೆಲ್ಲ ಯೂತ್ಸ್ ಮುಂದಿನ ದಿನಗಳಲ್ಲಿ ಸಾಕಷ್ಟು ಹಳ್ಳಿಕರಣ ಕಟ್ಟೋದ್ರಿಂದ ನಮ್ಮ ತಳಿ ಕೂಡ ಇನ್ನೂ ಹೆಚ್ಚು ಬೆಳೆಯುತ್ತೆ ಅಂತಾನೆ ಹೇಳ್ಬೋದು.
ಹೌದು.
Thank you so much. ತುಂಬಾ ಮಾಹಿತಿ.
ಮತ್ತೆ ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಅಂದ್ರೆ, ಇಲ್ಲಿ ಬೀಜ ದೋರಿಗಳು ಗೂಳಿಗಳು ತುಂಬಾ ಫೇಮಸ್ಸು.
ಹೌದಾ? ಓಕೆ.
ಮಹಾರಾಷ್ಟ್ರದವ್ರ ಗಿರಾಕಿಗಳು ಪ್ರಪ್ರಥಮವಾಗಿ ಬರ್ತಿದ್ದಿದ್ದು ಇಲ್ಲಿಗೆನೆ.
ಹಾಂ ಹಾಂ
ಗೂಳಿ ಮಾಳ ಅಂತಾನೆ ಇತ್ತು ಚುಂಚನಕಟ್ಟೆ ಬೈಲಲ್ಲಿ, ನಮ್ಮ ಹಳಬ್ರು ಗೊತ್ತು ಅದೆಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕಡೆ ಗೂಳಿ ಮಾಳ ಅಂತ ಇತ್ತು. ಈಗ ಮಹಾರಾಷ್ಟ್ರದಲ್ಲಿ ಏನ್ ಇವತ್ತು ರೇಸ್ ಅನ್ನೋದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಬಂದಿದೆ, ಅದು ಮುಂಚಿನ ಕಾಲದಿಂದನೂ ಬಂದಿತ್ತು.
ಹ್ಮ್ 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 ಹ್ಮ್
ಅಲ್ಲಿಗೆ ಕರುಗಳು ಹೋಗ್ತಿದ್ದಿದ್ದು, ಜಾಸ್ತಿ ಕರುಗಳು ಹೋಗ್ತಿದ್ದಿದ್ದು ಇದೇ ಜಾಗದಿಂದ.
ಓಕೆ.
ಅವ್ರು ಏನಕ್ಕೆ ಅಂತಂದ್ರೆ ಕೈ ಕಾಲು ತುಂಡಾಗಿದ್ದು, ನೆಗಿ ಚಾವೆ ಚೆನ್ನಾಗಿ, ಸ್ಟ್ಯಾಮಿನಾ ಚೆನ್ನಾಗಿರುತ್ತೆ, ಕೆಡೋದಿಲ್ಲ ದನ ಅಂತ ಅಂದ್ಬಿಟ್ಟು ಇಲ್ಲಿಂದ ಜಾಸ್ತಿ ತಗೊಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವಾಗ ನಾಟಿ ಹಸುಗಳು ಕಮ್ಮಿ ಆಗಿರೋದ್ರಿಂದ, bettadapura ತಳಿ ಹಸುಗಳು ಕಮ್ಮಿ ಆಗಿರೋದ್ರಿಂದ ಇವತ್ತು ಆ ತರ ದನಗಳು ನಮ್ಮ ಜಾ ಜಾತ್ರೆಯಲ್ಲಿ ಸಿಗ್ತಾ ಇಲ್ಲ.
ಹ್ಮ್ ಹೌದು. ಹ್ಮ್ ಖಂಡಿತ ಖುಷಿ.
ಅದೊಂದು ಇದು. ಮತ್ತೆ ಇವತ್ತಿನ ಯೂತ್ಸ್ಗಳು ಏನಾಗ್ಬೇಕು ಅಂತಂದ್ರೆ, ಇವಾಗ ಏನೋ ಮನೇಲಿ ಹೈನುಗಾರಿಕೆ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ರು ಮನೇಲಿ ಒಂದು ಹಸ ಅನ್ನೋದು ಕಟ್ಕೊಂಡಿರ್ತಾರೆ.
ಹ್ಮ್
ಅವ್ರೆಲ್ರೂ ಒಂದ್ ನಾಟಿ ದನ ಅಂತ ಕಟ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಈ ಜಾತ್ರೆ ಹಿಂದೆ ಹೆಂಗ್ ನಡೀತಿತ್ತು ನಮ್ಮ ತಂದೆಯವ್ರ ಕಾಲದಲ್ಲಿ, ನಮ್ಮ ತಾತವ್ರ ಕಾಲದಲ್ಲಿ, ಆ ಜಾತ್ರೆ ಮತ್ತೆ ಬಂದೇ ಬರುತ್ತೆ.
ಹ್ಮ್
ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನು ಅಂತ ಅಂದ್ರೆ, ಹೋದ್ ವರ್ಷ ಏನ್ ಜಾತ್ರೆ ಕಟ್ಟಿತ್ತಲ್ಲ ಅದಕ್ಕಿಂತ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆದ್ರೂ ಜಾಸ್ತಿ ಜಾತ್ರೆ ಈ ವರ್ಷ ಜಾಸ್ತಿ ಆಗಿದೆ.
ಹೌದಾ?
ಅದೊಂದು ಖುಷಿ ವಿಚಾರ ನಮ್ಗೆ.
ಓಕೆ.
ಜನ ಸೇರಿದ್ರಲ್ಲಾಗಿರ್ಬೋದು, ದನಗಳು ಸೇರಿದ್ರಲ್ಲಾಗಿರ್ಬೋದು, ಮತ್ತೆ ವ್ಯಾಪಾರ ಈಗಾಗಲೇ ಎರಡು ದಿನದಿಂದ ಶುರುವಾಗಿದೆ, ಚೆನ್ನಾಗಿ ನಡೀತಾ ಇದೆ ಕೆಲಸದ ಎತ್ತುಗಳ ವ್ಯಾಪಾರ.
ಹೌದೌದು, ಖಂಡಿತ. ಹ್ಮ್ ಹೌದು. ಹಾ ಹ್ಮ್
ನಾನು ಮುಂಚೆನೆ ಹೇಳ್ದಂಗೆ ಈ ಜಾತ್ರೆಯಲ್ಲಿ ಕೆಲಸದ ಎತ್ತುಗಳೇ ಜಾಸ್ತಿ ನಡೆಯೋದು ಶೋಕಿ ಎತ್ತುಗಳಿಗಿಂತ.
ಹ್ಮ್ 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 ಹ್ಮ್
ಹಂಗಾಗಿ ಭೂಮಿಗೆಯ ಅಂತ ಎತ್ತುಗಳು ಇಲ್ಲಿಂದ ಹೋಗ್ತಿದ್ದಾವೆ.
ನಿಮಗೂ bettadapura ದ ಎತ್ತುಗಳು ಯಾವ ಥರ ಇದೆ ಅಂತ ತೋರಿಸ್ಕೊಡ್ತೀನಿ ಮ್ಯಾಮ್, ಅದ್ರ ಬಗ್ಗೆ ಹೇಳ್ಕೊಡ್ತೀನಿ.
ಖಂಡಿತವಾಗ್ಲು ಖಂಡಿತ.
ಆಮೇಲೆ ಮೇಡಮ್, ಇದು ಸರ್ಕಾರ ಈ ಜಾತ್ರೆ ಕಟ್ಟೋಕ್ಕೆಲ್ಲ ಪ್ರೋತ್ಸಾಹ ಧನ ಕೊಡಬೇಕು.
ಸೊ ಲಾಸ್ಟ್ ಇಯರ್ ಕಂಪೇರ್. ಹೌದು.
ರೈತರಿಗೆ ಹುಮ್ಮಸ್ ಬರ್ತದೆ. ಅವಾಗ ಏನು ಮಾಡಕ್ಕಿಲ್ಲ, ಯಾವ್ದಕ್ಕೋ ಬೇಕು ಅಥ್ಲೆಟಿಕ್ಸ್ ಕಲ್ಕ ಬೇಕಾದಷ್ಟು ಕೋಟಿಗಟ್ಟಲೆ ಕೊಡ್ತಾರೆ.
ಹ್ಮ್
ಈಗ ಸಾಮಾನ್ಯ ಗೋಲ್ಡ್ ಮೆಡಲ್ ಸಿಗ್ತದೆ ಅಂತ ಅಂದಾಗ ಎಂತನ್ಗೂ ಕೂತಿರನ್ಗೂ ಎದ್ದಿ ತಡೆಯಪ್ಪ ಒಂದೇ ಎತ್ತ ಸಾಕ್ಪ ಅನ್ನೋದು ಒಂದು ಹುಮ್ಮಸ್ ಬರ್ತದೆ. ಪ್ರೋತ್ಸಾಹ ಧನ ಕೊಡಲ್ಲ, ಎಲ್ಲ ನಶಿಸೋಯ್ತಾ ಇದೆ. hallikar ಅಭಿವೃದ್ಧಿ ಮಾಡಿದ್ರೆ ನಶಿಸೋಯ್ತದೆ. ಪ್ರೋ ಸರ್ಕಾರ ಬೇರೆ ಬೇರೆ ಅದಕ್ಕೆಲ್ಲ ಮಾಡ್ತದೆ. ಈ ರೈತರ ಏನಾರ ಮಾಡಬೇಕು ಅಂತ ಅಂದಾಗ ಅದಕ್ಕೆ ಪ್ರೋತ್ಸಾಹ ಧನ ಕೊಡಲ್ಲ ಮೇಡಮ್. ಇದು ಅದೊಂದು ಸರ್ಕಾರಕ್ಕೆ ನೀವು ಒತ್ತಾಯ ಮಾಡಬೇಕು. ಯಾವುದೇ ಜಾತ್ರೆಗಳಾಗಲಿ ಇಡೀ ನಮ್ಮ ರಾಜ್ಯದಲ್ಲಿ ನಡೆಯುವಂಥವಕ್ಕೆ ಒಂದಷ್ಟು ಪ್ರೋತ್ಸಾಹ ಧನ ಕೊಟ್ಟರೆ ಇನ್ನೂ ಬೆಳವಣಿಗೆ ಚೆನ್ನಾಗಾಯ್ತದೆ ಮೇಡಮ್.
ಹೌದೌದು
ಇದು ಯಾವುದೂ ಮಾಡಿಕ್ಕಿಲ್ಲ, ಯಾವ ಮುಖ್ಯಮಂತ್ರಿ ಆದರೂ ಮಾಡಿಕ್ಕಿಲ್ಲ, ಯಾವ ಎಮ್ ಎಲ್ ಎಗಳಾದರೂ ಮಾಡಿಕ್ಕಿಲ್ಲ. ಈ ಥರ ಆಗಿ ಜನಗಳಿಗೆಲ್ಲ ಬೇಸತ್ತಾಗ್ಬಿಡುತ್ತೆ. ಯಾವ್ದಾರ ಒಂದು ಬಹುಮಾನ ಇಟ್ಟರೆ ರೈತರಿಗೆ ಖುಷಿ ಇರ್ತದೆ.
ಹೌದೌದು
ನೀವೇ ಸುಳ್ಳು ಹೇಳಿ ಒಂದು ಪ್ರಾಕ್ಟೀಸ್ ಮಾಡಬೇಕು ಅಂತ ಅಂದರೆ ಅದನ್ನು ಮಾಡಿಕ್ಕಿಲ್ಲ.
ಅದು ಅದು ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ತಾಲೂಕು ನಮ್ಮ ಪಕ್ಕದ ತಾಲೂಕಿನವರು,
ಈ ತಾಲೂಕೆ ಮೈಸೂರು ತಾಲೂಕೆ ಇದು,
ಹೌದೌದು ಹ್ಮ್
ಮೈಸೂರು ಜಿಲ್ಲೆಯವರು.
ಯಾವುದೋ ಕೇರ್ನಗರ ಇದು, ಮೈಸೂರು ಜಿಲ್ಲೆನೇ ಇದು. ಅಂಥವಕ್ಕೆಲ್ಲ ಪ್ರೋತ್ಸಾಹ ಮಾಡಿಕ್ಕಿಲ್ಲ. ಯಾವುದಕ್ಕೂ ಬೇಕಾದಷ್ಟು ಕೋಟಿಗಟ್ಟಲೆ ದುಂದು ವೆಚ್ಚ ಮಾಡ್ತಾರೆ. ಈ ನಮ್ಮ ರೈತರು ಯಾವ್ದಾರು ಕಾರ್ಯಕ್ರಮ ಮಾಡಲಿ ಏನೂ ಮಾಡಿಕ್ಕಿಲ್ಲ ಸರ್ಕಾರದಿಂದ. ಅದೊಂದು ನಿಮ್ಮ ಟಿ ವಿ ನೈನ್ ಮೂಲಕ ನಮಗೆ ಪ್ರೋತ್ಸಾಹ ಮಾಡಿ ಅಂತ ಹೇಳ್ಬೇಕು ಮೇಡಮ್ ಅವ್ರಿಗೆಲ್ಕ.
ಖಂಡಿತ.
ಸೆಲೆಕ್ಷನ್ನೇ ಇದ್ದು ಪ್ರೈಜೇ ಇದ್ದಿದ್ರೆ ಇನ್ನಾಲ್ಕು ಜೊತೆ ತಗೊಬತ್ತಿದ್ದೆ. ಪ್ರೈಜ್ ಇಲ್ಲ, ಏನಕ್ಕೆ ತತ್ತೀರಾ?
ಹೌದೌದೌದು ಖಂಡಿತ. ಹೌದೌದು
ಸುಮ್ಮನೆ ಕಟ್ಟೋದು, ಹಿಂಗೆ ಚಾಪರ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹಿಂಗೆ ಕಟ್ಟೋದು, ಊಟ ಹಾಕ್ಸ್ಕೊಳ್ಳೋದು, ಮನೆಗೆ ಹೋಗೋದು.
ಈ ಈ ಥರ ಆಗಿ ಎಲ್ಲ ಬುಡಪ್ಪ ಏನು ಎರಡು ದಿವಸಕ್ಕೆ ಯಾಕೆ ಐದು ಲಕ್ಷ ಹತ್ತು ಲಕ್ಷ ಬಂಡವಾಳ ಹಾಕೊಂಡು ಯಾಕೆ ಇರ್ಬೇಕು ಬಿಡೋ ಹೆಂಗ ನಡಿಮ ಅನ್ನೋದು ಒಂದು ಇರ್ತದೆ. ಯಾವುದೇ ಒಂದು ಕೆಲಸ ಮಾಡಬೇಕು ಪ್ರಾಕ್ಟೀಸನ್ ಬೇಕು ಮಾಡಬೇಕು ಅಂತ ಅಂದರೆ.
ಹೌದೌದು. ಅಂದ್ರೆ ರೈತರಿಗೆ ಏನು ಅಂತಂದ್ರೆ ಆ, ರೈತರಿಗೆ ಮೋಜು ಮಸ್ತಿ ಅಂತಂದ್ರೆ ಜಾತ್ರೆಗಳೇ. ಆ, ವರ್ಷ ಪೂರ್ತಿ ರೈತರು ಕೆಲಸ ಮಾಡಿರ್ತಾರೆ, ಹೋರಿಗಳ ಜೊತೆ ದುಡ್ದಿರ್ತಾರೆ. ಆ, ಮತ್ತೆ ಅವ್ರಿಗೆ ಏನಾದ್ರು ರೆಸ್ಟ್ ಬೇಕು ಅಂತಂದ್ರೆ, ಅವ್ರಿಗೇನಾದ್ರು ಎಂಟರ್ಟೈನ್ಮೆಂಟ್ ಬೇಕು ಅಂತಂದ್ರೆ ಖಂಡಿತವಾಗ್ಲೂ ಜಾತ್ರೆಗಳೇ. ಸೊ ವರ್ಷ ಪೂರ್ತಿ ಜಾತ್ರೆಗಳಿಗೋಸ್ಕರ ರೈತರು ಕಾಯ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಈ ಒಂದು ಜಾತ್ರೆಗಳಿಗೆ ಅವರು ಕಷ್ಟಪಟ್ಟು ಆ, ಹೋರಿಗಳನ್ನ ಸಾಕಿ ಕರ್ಕೊಂಡ್ ಬಂದಾಗ, ಸೊ ಜಾತ್ರೆಗಳಲ್ಲಿ ಬಹುಮಾನವಾಗಿ ಏನಾದ್ರೂ ಕೊಟ್ಟಾಗ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಯಾರು ಕೂಡ ಬಹುಮಾನ ಕೊಡ್ತಾರೆ ಅಂತ ಅಂದ್ಬಿಟ್ಟು ಅವರ ಹೋರಿಗಳನ್ನ ಕರ್ಕೊಂಡ್ ಬರೋದಿಲ್ಲ. ಬಟ್ ಆ ರೀತಿ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ ಒಂದು ಎನ್ಕರೇಜ್ ಇರುತ್ತೆ, ಮತ್ತೆ ಪ್ರೌಡ್ ಫೀಲ್ ಆಗುತ್ತೆ ಅವ್ರಿಗೆ. ವರ್ಷ ಪೂರ್ತಿ ಆ, ಕಷ್ಟಪಟ್ಟು ಸಾಕಿದ್ದಕ್ಕೂ ಕೂಡ ಒಂದು ಪ್ರೌಡ್ ಫೀಲ್ ಇರುತ್ತೆ. ಸೊ ಹಾಗಾಗಿ ಆ ಜಾತ್ರೆಯ ಮುಖಂಡರುಗಳು ಸ್ಥಳೀಯ ಎಂ ಎಲ್ ಎಗಳ ಹತ್ರ ಆ ಚರ್ಚೆ ಮಾಡಿ ಆದಷ್ಟು ಜಾತ್ರೆಗಳಲ್ಲಿ ಒಂದು ಉನ್ನತವಾಗಿರುವಂತಹ ಒಂದು ಬಹುಮಾನಗಳನ್ನ ಕೊಡೋದಿಕ್ಕೆ ಪ್ರಯತ್ನ ಪಡಿದ್ರಿಂದ ಖಂಡಿತವಾಗ್ಲೂ ಆ ರೈತರಿಗೆ ನೀವು ಉತ್ತೇಜನವನ್ನ ಕೊಟ್ಟಾಗತ್ತೆ. ಸೊ ಈ ವರ್ಷ ಏನಾದ್ರೂ ಬಹುಮಾನ ಬಂತು ಅಂತಂದ್ರೆ ಆ ರೈತರು ಏನಾಗುತ್ತೆ, ನೆಕ್ಸ್ಟ್ ಇಯರ್ ಇನ್ನೂ ಒಂದೆರಡು ಜೊತೆ ಹೆಚ್ಚಿನ ಒಂದು ಎತ್ತುಗಳನ್ನ ಜಾತ್ರೆಗೆ ಹಾಕೋದಿಕ್ಕೆ ಇಷ್ಟ ಪಡ್ತಾರೆ.
ಐದು ಜೊತೆ ಮಾಡ್ತೀವಿ ಪ್ರೈಜೇ ಆದರೆ.
ಸೊ ಅವ್ರು ಹೆಮ್ಮೆಯಿಂದ ಹೇಳ್ಕೊಳ್ತಾರೆ, ಈ ಜಾತ್ರೆನಲ್ಲಿ ನಂಗೆ ಪ್ರೈಸ್ ಆಗಿದೆ ಅಂತ. ಆ ಖುಷಿ ಇರುತ್ತೆ ರೈತರಿಗೆ. ಸೊ ಹಾಗಾಗಿ ಆ ಖುಷಿನ ಕಸಿಯೋದಕ್ಕೆ ಹೋಗ್ಬೇಡಿ. ಸೊ ರೈತರಿಗೆ ಆದಷ್ಟು ಒಂದು ಹೆಚ್ಚಿನ ಒಂದು ಉನ್ನತ ಮಟ್ಟದಲ್ಲಿ ಆ ಬಹುಮಾನವನ್ನ ಕೊಡೋದಿಕ್ಕೆ ಆ ಜಾತ್ರೆಯ ಮುಖಂಡರು ಸ್ಥಳೀಯ ಎಂ ಎಲ್ ಎಗಳ ಎಂ ಎಲ್ ಎಗಳ ಜೊತೆ ಚರ್ಚೆ ಮಾಡಿ ಖಂಡಿತ ಇದನ್ನ ಆ, ಕಾರ್ಯರೂಪಕ್ಕೆ ತನ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಮುಂದೆ ಬರುವಂತಹ ಜಾತ್ರೆಗಳಲ್ಲಾದ್ರೂ. ಸೊ ಕೊನೆಯದಾಗಿ ಏನಾದ್ರು ಹೇಳ್ತೀರಾ ಸರ್?
ಇದೇನು ಇದೆಲ್ಲ ಹಬ್ಬದ ವಾತಾವರಣ ಮೇಡಮ್, ಎಲ್ಲೋ ಇರ್ತಾರೆ, ಈಗ ರಾಜ್ಯ ರಾಜ್ಯದಿಂದ ಬಂದಿರ್ತಾರೆ. ಈ ಸ್ನೇಹ ಒಂದು ಸ್ನೇಹ ಮಿಲನ ಆಯ್ತದೆ ಇಲ್ಲೆಲ್ಲ ಬಂದಾಗ, ಕೈ ಕೈ ಕುಲ್ಕೋದು ಒಂದು ಸಂತೋಷ ಆಯ್ತದೆ.
ಬಕೆಟು ಇಲ್ಲ, ಸುಮ್ಕೆ ಮಾರ್ಯ, ಪ್ರೈಜೇ ಇಲ್ಲ, ಬಕೆಟು ಅನ್ಬೇಡ, ಸುಮ್ಕಿರ್ಲಿ.
ಈಗ ಅಲ್ಲಿ ಹೋಗಿ ನೋಡ್ಬೇಕಾಯ್ತು ನಾವು. ಈ ಕಿರಣರೇ ಬಂದರೆ mandya ದಿಂದ ನಾವೊಂಥರ ಯಾವಾಗಲೂ ಒಂದು ಟೈಮ್ ನೋಡ್ತೀವಿ.
ಬಕೆಟಲ್ಲಿ ಕೊಡ್ತೀವಿ ಸುಮ್ಕಿರಿಯ, ಪ್ರೈಜೇ ಇಲ್ಲ.
ಈಗ ಜಾತ್ರೆ ಬಂದಾಗ ಎಲ್ಲ ಸಂಬಂಧಿ ಥರ ಇರ್ತೀವಿ,
ಥೋ
ಹೌದೌದೌದು, ಖಂಡಿತ.
ಈ ಥರ ಆಯ್ತದೆ.
ಓ ಈ ಪ್ರೈಸ್ ಕೊಡ್ತಾ ಇಲ್ಲ, ಸುಮ್ಮನೆ ಮಾರ, ಏನೇನೋ ಮಾತಾಡ್ಬೇಡ.
ಆದ್ರೆ ಅವರೆಲ್ಲ ಸರ್ಕಾರ ಶ್ರಮಪಟ್ಟು ಇದಕ್ಕೆಲ್ಲ ಮಾಡಿದ್ರೆ ರೈತರಿಗೆ ಎತ್ತುಗಳು ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ ಮೇಡಮ್.
ಥೋ, ದನ ಕಟ್ಟಿದವ್ರಿಗೆ ಗೊತ್ತಾ, ಸುಮ್ಕಿರು.
ಮೇಡಮ್ನವರೇ, ಇದು ಘಾಟಿ ಇದ್ರಲ್ಲಿ ಜನಗಳಿಗೆಲ್ಲ ಹುಲ್ಲಿನ ವ್ಯವಸ್ಥೆ, ಪ್ರತಿಯೊಂದು ಊಟದ ವ್ಯವಸ್ಥೆ ಪ್ರತಿಯೊಂದು ಮಾಡಿದ್ರು.
ಹಾ, ಹೌದೌದು. ಹ್ಮ್
ಈ ಚುಂಚನಕಟ್ಟೆ ಇದ್ರಲ್ಲಿ ಯಾವುದೇ ತರದ ಒಂದು ಸಹಾಯಧನ ಇಲ್ಲ. ಇಲ್ಲಿ ಉತ್ತಮವಾದ ರಾಸುಗಳಿಗೆ ಉತ್ತಮವಾದ ಬಹುಮಾನ ಕೊಡುವಂಥದ್ದು ಇಲ್ಲ, ಸರಿಯಾದ ರೀತಿ ವ್ಯವಸ್ಥೆನೂ ಇಲ್ಲ.
ಹ್ಮ್ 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 ಹ್ಮ್
ನನಗೆ ದಯಮಾಡಿ ಮೇಡಮ್ನವರೇ, ಹುಲ್ಲೊಂದು ರೈತರು ತತ್ತಾರೆ,
ಆ ಆ ಥರ ಇದಾಗಿದೆ.
ಹ್ಮ್
ತಿಂಡಿಯವ್ರು ತತ್ತಾರೆ, ಎಲ್ಲಾನು ತತ್ತಾರೆ. ದಯಮಾಡಿ ಪ್ರೈಸ್ ಮಡ್ಗಕ್ಕೆ ಹೇಳಿ ಆ ಸಾಹೇಬ್ರುಗಳಿಗೆ, ಇಲ್ಲಿ ಗೆದ್ದಿರುವಂಥವ್ರಿಗೆ.
ಉತ್ತಮವಾದ ರಾಸುಗಳಿಗೆ ಒಳ್ಳೆ
ಹುಲ್ಲುಂದ ನೀರಿಂದ ನಾವೇನು ಇದು ಮಾಡೋಕ್ಕಾಗಿಲ್ಲ.
ಇದಕ್ಕೆ ಸರ್ಕಾರವೇ ಇಷ್ಟೊಂದ ಫಂಡು ಅಂತ ಇಡಬೇಕು. ಒಂದೊಂದು ಜಾತ್ರೆಗೆ ಇಷ್ಟೊಂದ ಫಂಡ್ ಇಟ್ಟರೆ ನಮ್ಮ ರೈತರಿಗೆ ಒಂಥರ ಖುಷಿ ಇರ್ತದೆ.
ಅದು ಮಾತಾಡಿ ಮೇಡಮ್ನವ್ರೆ, ನಾವು ಅವರು ಹುಲ್ಲು ತಂದು ಕೊಡೋಕ್ಕಾಯ್ತದ್ರ?
ಆಯ್ತದೆ. ಅದಿಲ್ವಲ್ಲ ಈ ತಾಲೂಕಲ್ಲಿ
ಅದು ಮಾಡಬೇಕು,
ಆಮೇಲೆ ದಯಮಾಡಿ ತಡೀರಿ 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 ಸರ್, ತಡೀರಿ
ಮಾಡಿದಂತ ಇವರು ಮಾಡ್ತಾ ಇಲ್ವಲ್ಲ.
ಸರ್ಕಾರದವ್ರು ಮಾಡ್ಬೇಕು ಇವು ಕೆಲ್ಕ.
ತಡೀರಿ. ದಯಮಾಡಿ ಎಲ್ಲರೂ ಯಾರ್ಯಾರೋ ಹೇಳ್ತಾರೆ ತುಪ್ಪ ಬೆಣ್ಣೆ ಹಾಕ್ಬೇಕು, ಹಾಲು ಹಾಕ್ಬೇಕು, ಅದಕ್ಕೆ ತಗೋ ತಗೋಬೇಕು ಎತ್ತ ಅಂತ ಹೇಳ್ತಾರೆ. ದಯಮಾಡಿ ಯಾವ ತುಪ್ಪ ಬೆಣ್ಣೆನೂ ಹಾಕುವಾಗಿಲ್ಲ, ಯಾವ ಹಾಲನ್ನೂ ಹಾಕುವಾಗಿಲ್ಲ. ನಿಮ್ಮ ಗದ್ದೆಗಳಲ್ಲಿ ಹಸಿರು ಹಸಿರು ಹುಲ್ಲು ಹಾಕೊಳ್ಳಿ. ನಿಮ್ಮ ಕೈಲಾಗಿದ್ದು ಒಂದು ಮೂಟೆ ರವೆ ಬೂಸ ತಂದ್ರೆ ಹದಿನೈದು ದಿವಸ ಆಯ್ತದೆ. ದಯಮಾಡಿ ಅದು ಹಾಕ್ಕೊಂಡು ಸ್ವಚ್ಛವಾಗಿ ತೊಳ್ಕೊಂಡು ಮಡಿಕೊಂಡ್ರೆ ಅವೇ ಸೂಪರ್ ಆಯ್ತವೆ. ಯಾವ ಹಾಲು ಬೆಣ್ಣೆ ಅವೇನೇನೋ ಹೇಳ್ತಾರೆ ಹೊಸ ಜನ. ನಾನು ಒಂದು ಸಾವಿರ ಖರ್ಚು ಮಾಡ್ತಾಯಿದ್ದೀನಿ, ಐದು ಸಾವಿರ ಖರ್ಚು ಮಾಡ್ತಾಯಿದ್ದೀನಿ, ಅವೆಲ್ಲ ಸುಳ್ಳು. ದಯಮಾಡಿ ರೈತರಿಗೆ ಎದುರಿಸ್ತಾರೆ ಅವರು. ಯುವಕರುಗಳು ತಗೊಳ್ಳಿ ದನನ, ಒಂದು ಮೂಟೆ ರವೆ ಬೀಳುತ್ತೆ.
ಹೌದು, ಸಾಮಾನ್ಯ ರೈತರು ಕೂಡ ಸಾಕೋ ಹಾಗಿರ್ಬೇಕು.
ಸಾಮಾನ್ಯ ರೈತರುಗಳು ದಯಮಾಡಿ ಇದೊಂದೇ ಕೇಳ್ಕೊಳ್ಳೋದು ಮೇಡಮ್ನವರೇ, ಯಾವ ತುಪ್ಪ ರವೆ ಬೆಣ್ಣೆ ತಡ್ರಿ, ಯಾವ ತುಪ್ಪ ಬೆಣ್ಣೆ ರವೆ ಏನೂ ಹಾಕ್ಬೇಕಾಗಿಲ್ಲ. ದಯಮಾಡಿ ಯುವಕರೇ, ನಿಮ್ಮ ದಮ್ಮೆ ಅಂತ ಕೇಳ್ಕೊತಾ ಇದ್ದೀನಿ. ಒಂದು ಮೂಟೆ ರವೆ ಬೂಸದಲ್ಲಿ ಹದಿನೈದು ದಿವಸ ಮೇಂಟೈನ್ ಮಾಡ್ಬೋದು. ಯಾವ ಬೆಣ್ಣೆನೂ ಹಾಕ್ಬೇಡಿ, ಯಾವ ತುಪ್ಪನೂ ಹಾಕ್ಬೇಡಿ, ಯಾವ ಮೊಸರು ಹಾಕ್ಬೇಡಿ. ಯಾರು ಹೇಳ್ಕೊತಾರೆ, ಅವ್ರು ಹೇಳೋರು ಒಬ್ಬರೂ ಹಾಕಕ್ಕಿಲ್ಲ, ಸುಳ್ಳದು, ನಿಜವಾಗ್ಲೂ ಸುಳ್ಳದು,
ಇಲ್ಲ ಇಲ್ಲ.
ಇಟ್ಕೊಳ್ಳಿ ಸರ್, ಮಾತಾಡಿ.
ನಿಜವಾಗ್ಲೂ ಸುಳ್ಳದು. ಯಾರೂ ಹಾಕಕ್ಕಿಲ್ಲ. ಏನೋ ಜಾತ್ರೆ ಟೈಮಲ್ಲಿ ನಾನು ಹಾಕ್ತೀನಿ. ಜಾತ್ರೆಲಿ ಒಂದು ಹದಿನೈದು ದಿವಸ ಒಂದು ಎರಡು ಲೀಟ್ರ್ ಹಾಲು, ಒಂದು ಮೊಟ್ಟೆ ಇವುಗಳ್ನ ಹಾಕ್ತೀನಿ. ಅಷ್ಟು ಬಿಟ್ಟರೆ ಎನಿ ಟೈಮು ಯಾರೂ ಹಾಕಕ್ಕಿಲ್ಲ. ದಯಮಾಡಿ ನಿಮ್ಮ ದಮ್ಮೆ ಅಂತೀನಿ ಯುವಕರುಗಳಿಗೆ, ತಗೊಳ್ಳಿ ದನನ. ನಿಮ್ಮ ಹೊಲಗಳಲ್ಲಿ ಹಸಿರು ಹಾಕೊಳ್ಳಿ, ಹಸಿರು ಮೇಯಿಸಿ. ಒಂದು ಮೂಟೆ ರವೆ ಬೂಸ ತಂದ್ರೆ ಅದೇ ಒಂದು ತಿಂಗಳಾಯ್ತದೆ. ಒಂದೊಂದು ಡಬ್ಬ ಹಾಕಿ ಅವೇ ಇದಕ್ಕಿಂತಲೂ ಚೆನ್ನಾಯ್ತವೆ.
Okay sir.
ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಮಗನೇ ಕರ್ಕೊಂಡ್ಬಂದ ಅಲ್ಲೇ ಆ ಮಗ ಏನ್ ಮಾಡ ಕರ್ಕೊಂಡ್ ಬಂದಪ್ಪ.